ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾವು ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಾಂಬ್ಲೆ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಸತತ ಒಂದು ಎರಡು ವಾರದಿಂದನೂ ಮಳೆರಾಯನ ಅಬ್ಬರಕ್ಕೆ ಇಲ್ಲಿ ಜಾಂಬ್ಲೆ ಭಾಗದ ಒಂದು ಮನೆಯ ಹಿಂಭಾಗದಲ್ಲಿ ಧರಣಿ ಕುಸಿದೋಗಿದೆ ಆ ನೀರಿನ ಭದ್ರೆಯ ರಭಸಕ್ಕೆ. ಹಾಗಾಗಿ ಇವತ್ತು ನಮ್ಮ ನ್ಯೂಸ್ ಕರ್ನಾಟಕ ಗ್ರೌಂಡ್ ರಿಪೋರ್ಟ್ ಮಾಡಲಿಕ್ಕೆ ಈ ಭಾಗಕ್ಕೆ ಬಂದಿದ್ದೀವಿ. ಬನ್ನಿ, ಏನೆಲ್ಲ ಅನಾಹುತ ಆಗಿದೆ ಅಂತ ನೋಡೋಣ. ಇಲ್ಲೇ ಹೋಗ್ಬೇಕಾ? ಇವತ್ತು ನಮ್ಮ ತ ನ್ಯೂಸ್ ಕರ್ನಾಟಕ ತಂಡ ಜಾಮ್ಲೆ ಭಾಗದ ನಮ್ಮ ನಾಗಪ್ಪ ಗೌಡ್ರು ಅವರ ಜಾಗಕ್ಕೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ಈ ಮಳೆರಾಯನ ಅಬ್ಬರಕ್ಕೆ ಭದ್ರೆಯ ಹರಿಯುವ ನೀರಿನ ಮಟ್ಟ ಜಾಸ್ತಿಯಾಗಿ ಈ ದರೆ ಯಾವ ತರ ಕುಸಿದಿದೆ ಅಂತ ನೀವೇ ನೋಡ್ಬೋದು. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ತರ ಇದೆ ಅಂತೇಳಿ. ಇಲ್ಲಿ ಮನೆಯ ಹಿಂಭಾಗದಲ್ಲೇ ಆ ತರ ಒಂದು ದರೆ ಕುಸಿತೀವಿ ಅಂತ ನಮಗೆ ಭಯ ಆಗುತ್ತೆ ಇಲ್ಲಿ ನಿಲ್ಲಕ್ಕೆ. ಅಡಿಕೆ ಮರ ಆಗಲಿ, ಕಾಫಿ ಆಗಲಿ, ಪ್ರತಿಯೊಂದೂ ಅಷ್ಟೇ. ಆ ಸೀಟ್ ಕೂಡ, ಮನೆ ಹಾಕಿದ್ದ ಸೀಟ್ ಕೂಡ, ಕೊಟ್ಟಿಗೆ ಸೀಟ್ ಕೂಡ ಕೆಳಗಡೆ ಬಂದಿದೆ. ಒಂದು ಸಾಧಾರಣ ಒಂದು ಐವತ್ತಕ್ಕೂ ಹೆಚ್ಚು ಅಡಿಕೆ ಮರಗಳು ಕೂಡ ಹೋಗಿದ್ದಾವೆ. ನೀವೇ ನೋಡ್ಬೋದು, ಇಲ್ಲಿಂದ ಸಾಧಾರಣ ಒಂದು ಅರ್ಧ ಕಿಲೋಮೀಟರ್ ಅಷ್ಟು ಜರದೇ ಹೋಗಿದೆ ನೀರಿನ ರಭಸಕ್ಕೆ. ಆ, ಇಲ್ಲಿನ ಈ ಮನೆಯ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ. ನೋಡೋಣ, ಅವ್ರ ಹತ್ರ ಏನಂತ ಕೇಳೋಣ, ಯಾವ ಥರ ಆಗಿದೆ, ಯಾವ ಸಮಯದಲ್ಲಿ ಆಗಿದೆ ಅಂತ ಹೇಳಿ. ಈಗ ನಮ್ಮ ಜೊತೆ ಈ ಭಾಗದ ಈ ಜಾಗದ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ. ನೋಡೋಣ, ಅವ್ರ ಹತ್ರ ಏನಾಗಿದೆ, ಯಾವ ದಿನದಲ್ಲಿ ಈ ತರ ಅನಾಹುತ ಆಗಿದೆ ಅಂತ ಕೇಳೋಣ. ಸರ್, ಇದ ಈಗ ಈ ತರ ಜರ್ದೋಗಿದೆಯಲ್ಲ, ಯಾವ ಸಂದರ್ಭದಲ್ಲಿ ಆಗಿದೆ?
ಹ್ಮ್. ಸರ್, ಈಗ ಒಂದು ವಾರದ ಈಚೆ ಭಾರಿ ವಿಪರೀತ ಮಳೆ ಇಲ್ಲಿ. ಮಳೆ ಅಂದ್ರೆ ಹಗಲು ರಾತ್ರಿ ಮಳೆಯೇ ಮಳೆ. ಈಗ ಮಳೆಗಾಲದಲ್ಲಿ ಸಾಧಾರಣ ಅಂದ್ರೆ ಈಗ ನಮಗೆ ಈಗ ಒಂದು ಭದ್ರಾ ನದಿ ಇಷ್ಟು ಮುಂಚೆ ಇಷ್ಟು ಹರಿದಿದೆ ಗೊತ್ತಿಲ್ಲ. ಈಗ ಮಾರ್ಚ್ ತಿಂಗಳಲ್ಲೇ ಮಳೆ ಜಾಸ್ತಿ ಆಗಿ ವಿಶೇಷ ನೀರು ಬಂದು ನಮ್ಮ ಮನೆ ಸೈಡಿನಲ್ಲೆಲ್ಲ ಭಾರಿ ಅಷ್ಟು ಹಾಳಾಗಿದೆ, ಜರಿದೋಗಿದೆ. ಮನೆಗೂ ಹೊಳೆಗೂ ಏನು ಭಾರಿ ದೂರ ಇಲ್ಲ, ಏನೊಂದು ಹದಿನೈದು ಇಪ್ಪತ್ತು ಅಡಿ ಇರೋದು. ನಮಗೆ ಹೇಳ್ಬೇಕಂದ್ರೆ ಒಂದು ಐವತ್ತು ವರ್ಷದ ಐವತ್ತು ವರ್ಷದ ಹಿಂದೆ ನಮಗೊಂದು ಕುದುರೆಮುಖದಲ್ಲಿ ನಾವು ಇದ್ವು, ಅರಳಿ ಅಂತ ಜಾಗದಲ್ಲಿ. ಅಲ್ಲಿ ನಮಗೆ ಆ ಕಂಪನಿ ಬಂದ ಮೇಲೆ ನಮಗೆ ಅಲ್ಲಿಂದ ಸ್ಥಳಾಂತರ ಮಾಡಿಸಿ ನಮ್ಗೆ ಇಲ್ಲಿ ಜಾಗ ಕೊಟ್ಟಿರೋ ಜಾಂಬಳೆ ಅಂತ ಅರವತ್ಮೂರು ಮನೆ ಕೊಟ್ಟಿದ್ರು. ಅದ್ರಲ್ಲಿ ನಮ್ದು ಇಪ್ಪತ್ನಾಲ್ಕೇ ಮನೆ ನಂಬರು, ನಾಗಪ್ಪ ಗೌಡ್ರು ಅಂತ ನಮ್ಮ ತಂದೆನೆ. ಆ ಮನೆ ಜಾಗದಲ್ಲಿ ಈಗ ಫುಲ್ಲು ಸಾರ್ ಈಗ ಒಂದು ಅರ್ಧ ಎಕರೆ ಜಾಗ ಫುಲ್ಲು ಹೊಳೆ ಜಾಗಕ್ಕೆ ಸೇರ್ಕೊಂಡಿದೆ. ಮನೆಗೂ ಭಾರಿ ಅಪಾಯದಲ್ಲಿದೆ. ಹಾಗಾಗಿ ನಮ್ಗೆ ಭಾರಿ ಗಾಬರಿಗೊಂಡಿದೆ. ಎಲ್ಲ ಬಂದು ನೋಡಿದ್ರ ಸಮೇತ ಇದೇನಪ್ಪ ಈ ಥರ ಆದ್ರೆ ಈಗ ಎಲ್ಲ ರಾತ್ರಿ ಎಲ್ಲ ಮಳೆ ಜಾಸ್ತಿ ಆದ್ರೆ ಹೊಳೆಗೆ ಹೋಗೋ ಸಂಭವ ಐತೆ, ಅದಕ್ಕೆ ನೀವು ಏನಾರು ಒಂದು ಪುನರ್ವಸತಿ ಬೇರೆದೊಂದು ವ್ಯವಸ್ಥೆ ಮಾಡಿ ಅಂತ ಸರ್ ಎಲ್ಲ ಹೇಳ್ತಿದ್ದಾರೆ. ಹೀಗಾಗಿ ಭಾರಿ ನಮ್ಗೆ ಗೊಂದಲದಲ್ಲೇ ಇದ್ದೀವಿ ಸರ್ ಈಗ.
ಈಗ ಈಗ ಈ ತರ ಘಟನೆ ಆದ್ಮೇಲೆ ಯಾರಾದರೂ ಅಧಿಕಾರಿಗಳು ಬಂದಿದ್ರ ಸರ್?
ಸರ್, ಈಗ ಮೊನ್ನೆ ಗೊತ್ತಾದ ಮೇಲೆ ನಮ್ಮ ಕಳಸ ಆರ್ I sir ಬಂದಿದ್ರು. ಅವ್ರ ಜೊತೆ ಮತ್ತೆ ಮಂಡಲ್ ಪಂಚಾಯತಿ ಪಿ ಡಿ ಒ ಅವರ ಸಿಬ್ಬಂದಿ ವರ್ಗದವರು ಎಲ್ಲ ಬಂದು ಪರಿಶೀಲನೆ ಮಾಡಿ ವಿ ಐ ಬಂದಿದ್ದಾರೆ ಸರ್. ಅದನ್ನೆಲ್ಲ ನೋಡ್ಕೊಂಡೆಲ್ಲ ಹೋಗಿದ್ದಾರೆ. ನೀವೇನು ಇದು ಮಾಡಬೇಡಿ, ನಾವು ಅದನ್ನ ವರದಿ ಕಳಿಸ್ತೀವಿ ಸರ್ ಅಂತ ಹೇಳಿದ್ದಾರೆ.
ಅಲ್ಲ, ಏನಾದರೂ ಇದಕ್ಕೆ ಏನಾದರೂ ಪರಿಹಾರ ಅಂದರೆ ಇದಕ್ಕೆ ಈಗ ತಡೆಗೋಡೆನ ಅದು ಏನಾದರೂ ಮಾಡ್ಬೋದಾ, ಏನಾದರೂ ನಿಮಗೆ ಅಧಿಕಾರಿಗಳು ಏನಾದರೂ ಹೇಳಿದ್ದಾರೆ?
ಇಲ್ಲ ಸರ್, ಆ ಥರದ್ದು ಯಾವುದು ಮಾಹಿತಿ ಕೊಟ್ಟಿಲ್ಲ. ಕಾಫಿ ಗಿಡ ಎಷ್ಟು ಹೋಗಿದೆ, ಅಡಿಕೆ ಗಿಡ ಎಷ್ಟು ಹೋಗಿದೆ ಅಂತ ನೋಡಿದ್ರು. ನಾವು ಮತ್ತೆ ಹೇಳಿದ್ವಿ ಅವರಿಗೆ, ಮನೆ ಭಾರಿ ಹತ್ತಿರದಲ್ಲಿರೋದ್ರಿಂದ ಮನೆಗೆ ಭಾರಿ ತೊಂದರೆ ಉಂಟು, ನೀವು ಇದಕ್ಕೆ ಏನಾರು ಒಂದು ಬೇರೆ ವ್ಯವಸ್ಥೆ ಮಾಡ್ಬೇಕಾದ್ರೆ ಸರ್ಕಾರದ ಲೆವೆಲ್ಗೆ ಅಂತ ಹೇಳಿದ್ವಿ. ಆಯ್ತು ನೋಡ್ತೀವಿ, ನಾವು ವರದಿ ಕಳಿಸ್ತೀವಿ ಅಂತ ಹೇಳಿ ಹೋಗಿದ್ದಾರೆ ಅಷ್ಟೇ.
ಈ ಭಾಗದಲ್ಲಿ ಇದು ಮೊದಲ ಬಾರಿಗೆ ಆಗಿದೆ ಸರ್? ಅಲ್ಲಿ ಇದಕ್ಕಿಂತ ಮೊದಲು ಒಂದ್ಸಲ ಈ ಥರ ಆಗಿತ್ತು?
ಇಲ್ಲ ಸರ್, ಇದೇ ಮೊದಲಾಗಿದ್ದು ಮೊದಲಾಗಿದ್ದು.
ಮೊದಲಾಗಿರೋದು. ಅಲ್ಲಿ ಇಲ್ಲೇ ಈಗ ಸಾಧಾರಣ ಮನೆಗಳು ಎಷ್ಟಿದಾವೆ ಸರ್ ಈ ಹೊಳೆ ಬದಿಯಲ್ಲಿ?
ಹೊಳೆ ಬದಿಲಿ ಸರ್ ಈಗ ಒಟ್ಟು ಟೋಟಲ್ ಅರವತ್ತು ಮೂರು ಮನೆ ಇರೋದು. ಹೊಳೆ ಬದಿಲಿ ಕಡಿಮೆ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಮನೆ ಇದಾವೆ ಸರ್ ಉದ್ದಿನದ್ದಕ್ಕೂ ಇದು.
ಇಪ್ಪತ್ತು ಮನೆ ಇದಾವೆ.
ಹೌದು, ಹಾಂ ಸೈಡ್ ಇರೋ ಸರ್.
ಸೈಡ್ ಉದ್ದಕ್ಕೆ ಸೈಡಲ್ಲಿ ಅಂದರೆ ಹೊಳೆ ಬದಿಯಲ್ಲಿ ಮೇಲ್ಭಾಗದಲ್ಲಿ ಇರೋದು.
ಹೌದು ಸರ್, ಹೊಳೆ ಹೊಳೆ ಬದಿಲಿರೋದು. ಹೌದು ಸರ್, ಇದು
ಆದ್ರೂ ಕೆಲವೊಂದು ತಡೆಗೋಡೆ ಇದಾವೆ, ಆದ್ರೆ ಅದು ಎಷ್ಟು ಮಟ್ಟಕ್ಕೆ ಗ್ಯಾರಂಟಿ ಅಂತ ಹೇಳಕ್ಕಾಗಲ್ಲ.
ಹೌದು ಹೌದು ಸರ್, ತಡೆಗೋಡೆ ಮಾಡಿದ್ದಾರೆ ಈಗ ಒಂದು ಹದಿನೈದು ವರ್ಷದ ಹಿಂದೆ ಮಾಡಿದ್ದಾರೆ, ಇಲ್ಲೇ ಪಕ್ಕ ಅಕ್ಕಪಕ್ಕ ಎರಡು ಕಡೆ. ಆ ತಡೆಗೋಡೆ ಮಾಡಿದ್ಮೇಲೆ ಆ ಜಾಗದಲ್ಲಿ ಏನೂ ಆಗಿಲ್ಲ. ಈಗ ಮಾಡದಿದ್ದ ಜಾಗದಲ್ಲೆಲ್ಲ ಫುಲ್ ಕೊರೆದು ಅನಾಹುತ ಆಗಿದೆ. ಅದು ತಡೆಗೋಡೆ ಮಾಡಿದ್ರು ಗ್ಯಾರಂಟಿ ಇಲ್ಲ ಅನ್ಸ್ತದೆ. ಯಾಕಂದ್ರೆ ನೋಡಿದ್ರೆ ಹೊಳೆ ಭಾರಿ ಹತ್ತಿರದಲ್ಲಿದೆ. ಇದು ಭದ್ರಾ ನದಿ ಅಂದ್ರೆ ಭಾರಿ ದೊಡ್ಡ ನದಿ ಸರ್. ಇದು ಭಾರಿ ಹಳ್ಳ ಕೊಳ್ಳಗಳಲ್ಲಿ ಸೇರಿ ತುಂಬಿ ಹರಿಯಂಥದ್ದು. ಮಳೆಗಾಲದಲ್ಲಿ ಭಾರಿ ವಿಶೇಷ ಮಳೆ ಇಲ್ಲಿ. ಹಾಗಾಗಿ ಭಾರಿ ವಿಶೇಷ ಅಂದ್ರೆ ಸೇತುವೆ, ಜಾಂಬಳೆ ಸೇತುವೆ, ಹೊಸಮೆಕ್ಕಿ ಹೊಳೆ ಎಲ್ಲ ಫುಲ್ ಬ್ಲ್ಯಾಕ್ ಆದ್ರೆ ಇಲ್ಲಿ ಮನೆ ಹತ್ರ ತನಕ ನೀರು ಬರ್ತಾ ಇದೆ.
ಎಲ್ಲೂ ಮಳೆ ಇಲ್ಲ ಅಂದ್ರೆ ಈ ಕುದುರೆಮುಖ ಭಾಗದಲ್ಲಿ ಮಾತ್ರ ಮಳೆರಾಯನ ಅಬ್ಬರ ಜಾಸ್ತಿ ಇರುತ್ತೆ.
ಹೌದು ಹೌದು ಸರ್, ಎಲ್ಲಿ ಮಳೆ ಇಲ್ಲ ಅಂದ್ರೆ ಕುದುರೆಮುಖದಲ್ಲಿ ಪಕ್ಕ ಮಳೆ ಇದ್ದೇ ಇರ್ತದೆ ನಮ್ಗೆ. ಯಾವ ಭಾಗದಲ್ಲಿ ಇಲ್ಲ ಅಂದ್ರೂ ಇಲ್ಲಿ ಮಳೆ ಪಕ್ಕನೇ ನಮ್ಗೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸರ್ ನಾರಾಯಣಗೌಡ ಅಂತ, ಜಾಂಬಳೆ.
ಈ ಜಾಂಬ್ಲೆ ಭಾಗದ ಮೆಂಬರ್ ಕೂಡ ನಮ್ಮ ಜೊತೆ ಇದ್ದಾರೆ. ಈ ಭಾಗದ ಇಲ್ಲಿ ಈ ಥರ ಒಂದು ಅನಾಹುತ ಆಗಿದ್ದಕ್ಕೆ ಅವರು ಸ್ಥಳಕ್ಕೆ ಬಂದಿದ್ದಾರೆ. ಏನು ಹೇಳ್ತಾರೆ ನೋಡೋಣ, ಅವ್ರ ಹತ್ರನೇ ಕೇಳೋಣ. ನಮಸ್ಕಾರ ಸರ್.
ಹಾಂ ಸರ್ ನಮಸ್ತೆ. ಇದು ನಮ್ಮದು ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿಲ್ಲ, ಇದು ನೋಟಿಫೈಡ್ ಏರಿಯಾಕ್ಕೆ ಬರುತ್ತೆ. ಆದ್ರಿಂದ ನಾನೇನು ಹೇಳೋದಂದ್ರೆ, ಈಗ ನಮ್ಮ ಎಮ್ ಎಲ್ ಎ ಗಮನಕ್ಕೆ ಈ ವಿಷಯಗಳು ಆಲ್ರೆಡಿ ತಲುಪಿದಾವೆ. ನಾನು ಮತ್ತೆ ವಿ ಎ ಕೂಡ ವಿ ಎ ಜೊತೆ ಸಹ ಈಗಷ್ಟೇ ಮಾತಾಡಿದ್ದೀನಿ. ಅವ್ರು ಹೇಳೋದಂದ್ರೆ ನಾವು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ ಅಂತ. ಇದರಲ್ಲಿ ನೋಟಿಫೈಡ್ ಏರಿಯಾಕ್ಕೆ ನಾವು ಆ, ಈಗ ಈ ಏರಿಯಾ ಫುಲ್ ನೋಟಿಫೈಡ್ ಏರಿಯಾಕ್ಕೆ ಸಂಬಂಧಪಟ್ಟಿದೆ. ಮುಖಾಂತರ ನೋಟಿಫೈಡ್ ಏರಿಯಾ ಮುಖಾಂತರನೇ ನಾವು ಮಾಡೋದು ಬೆಟರ್ ಅನ್ಸುತ್ತೆ ಸರ್ ಇದು ತಡೆಗೋಡೆ.
ಬಟ್ ಈಗ ಸರ್, ಈ ಥರ ಇದಕ್ಕೆ ಏನಾದರೂ ಪರಿಹಾರ ವ್ಯವಸ್ಥೆ ಏನಾದರೂ ಮಾಡಿಕೊಡ್ಬೋದು, ಯಾರಿಂದ ಆಗ್ಬೋದು?
ಯಾರಿಂದ ಅಂದ್ರೆ ಸರ್ ಇದು ಡಿ ಸಿಯಿಂದ, ಬಟ್ ಎಮ್ ಎಲ್ ಎ ಇಂದ ನಿಮ್ಮ ನೋಟಿಫೈಡ್ ಏರಿಯಾ ಮುಖಾಂತರನೇ ಮಾಡ್ಬೇಕು ಸರ್.
ಮಾಡಬೇಕು
ಮಾಡ್ಬೇಕು ಮಾಡ್ಬೇಕು ಯಾಕಂದ್ರೆ ಇದು ಪಂಚಾಯತಿಗೆ ಒಳಪಟ್ಟಿಲ್ಲ. ಇಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿ ಅದರಿಂದ ಮಾಡ್ಬೋದು.
ಮಾಡ್ಬೋದು.
ಹಾಂ ಸರ್.
ಸರ್, ಈಗ ಈ ಥರ ಈಗ ಜರ್ಕೊಂಡು ಈ ಮಳೆ ರಾಯನ ಈಗ ಅಂದರೆ ಎರಡು ವಾರದಿಂದ ಸತತ ಮಳೆಯಿಂದ ಈ ಥರ ಕೊರ್ದು ಹೋಗಿದೆ.
ಹೌದೌದು.
ಬಟ್ ಇದು ಎಷ್ಟು ಮಟ್ಟಿಗೆ ಇದು ಗ್ಯಾರಂಟಿ ಸರ್? ಈಗ ರಾತ್ರಿ ರಾತ್ರಿ ಈ ಥರ ಎಲ್ಲ ಮಳೆ ಜಾಸ್ತಿ ಆದಾಗ ಆ, ಈಗ ಇಲ್ಲಿಂದ ಸಾಧಾರಣ ಇಪ್ಪತ್ತು ಇಪ್ಪತ್ತೈದು ಮನೆಗಳಿದ್ದಾವೆ ಅಂತೆ ಹೊಳೆ ಬದಿಯಲ್ಲೇ.
ಇಲ್ಲ ಸರ್, ನಾ ಹೌದೌದೌದು.
ಬಟ್ ಈ ತರ ಸಂದರ್ಭದಲ್ಲಿ ಅಧಿಕಾರಿಗಳು ಮುನ್ನೆಚ್ಚರಿಕೆಯಾಗಿ ಬೇರೆ ಕಡೆ ಎಲ್ಲಾರು ಸ್ಥಳಾಂತರ ಮಾಡೋಕೆ ಏನಾದ್ರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಸರ್ ನಿಮಗೆ?
ಇಲ್ಲ ಇಲ್ಲ ಸರ್, ಆ ಥರ ಏನೂ ಇಲ್ಲ. ಜಸ್ಟ್ ಅಂದ್ರೆ ಅವ್ರು ಬರೀ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ ಅಷ್ಟೇ, ಅದೊಂದೇ ಪ್ರೋಸೆಸ್ ಆಗಿರೋದು. ಇನ್ನು ಡಿ ಸಿ ಮತ್ತು ಹಾಗೂ ಎಮ್ ಎಲ್ ಎ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರೆ ಇದು ತುಂಬಾ ಸೂಕ್ತ ಅಂತ ನನಗೆ ಅನ್ಸುತ್ತೆ ಸರ್. ಯಾಕಂದ್ರೆ ಈಗ ಮಳೆ ಈಗ ಸ್ಟಾರ್ಟಿಂಗ್, ನಮ್ಗೆ ಇನ್ನು ಜೂನ್ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಮಳೆ ತುಂಬಾ ಇದೆ. ಆ ಕಾರಣದಿಂದ ಈಗ ಅಡಿಗಡೆ ಫುಲ್ ಸ್ಲೈಡ್ ಆಗ್ತಿರೋದ್ರಿಂದ ಒಂದೇ ಲೆಕ್ಕ ಸ್ಥಳಾಂತರ ಮಾಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ ಸರ್.
ಇಲ್ಲಿ ಎಷ್ಟು ಮನೆಗಳಿದೆ ಟೋಟಲ್?
ಹಾ, ಟೋಟಲ್ ಒಂದು ಅರವತ್ತೆಂಟು ಮನೆ ಇದೆ ಸರ್.
ಎಷ್ಟು ಮನೆಗಳಿದೆ ಮನೆಗಳಿದೆ ಆದರೆ ಡೇಂಜರ್ ಪ್ಲೇಸಲ್ಲಿ ಇರೋದು ಒಂದು ಇಪ್ಪತ್ತು ಮನೆ
ಹೌದು ಸರ್. ಡೇಂಜರ್ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಮನೆ ಡೇಂಜರ್ ಪ್ಲೇಸ್ ಅಲ್ಲಿ ಇದೆ ಸರ್. ಯಾವ್ದು ಹೊಳೆ ಸೈಡ್ ಮನೆಗಳಿದಾವೆ ಎಲ್ಲ ಡೇಂಜರ್ ಪ್ಲೇಸ್ ಅಲ್ಲಿ ಇದೆ ಸರ್.
ಡೇಂಜರ್ ಪ್ಲೇಸ್. ಅದಕ್ಕೆ ಇದಕ್ಕೆ ಯಾವುದು ತಡೆಗೋಡೆ ಸರಿಯಾದ ಇಲ್ಲ ವ್ಯವಸ್ಥೆ.
ಇಲ್ಲ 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 ಯಾವ್ದು ಇಲ್ಲ ಸರ್. ಅರ್ಧಂಬರ್ಧ ಮಾಡಿದ್ದಾರೆ ಎಲ್ಲ ಕಡೆ, ಎಲ್ಲಿ ಬೇಕಲ್ಲಿ ತಡೆಗೋಡೆ ಇಲ್ಲ ಸರ್. ಅದೇ ಸಮಸ್ಯೆ ಆಗಿರೋದು.
ತಮ್ಮ ಹೆಸರು?
ಉದಯ್ ಸರ್.
ಇದು ನಮ್ಮ ಈ ಭಾಗದ ಮೆಂಬರ್ ಕೂಡ ಮಾತಾಡಿದ್ದು. ಆದಷ್ಟು ಬೇಗ ನಮ್ಮ ಜಿಲ್ಲಾಧಿಕಾರಿ ಆಗಲಿ ಮತ್ತು ಈ ಭಾಗ ಈ ಕ್ಷೇತ್ರದ ಶಾಸಕರು ಆಗಲಿ ಈ ಭಾಗಕ್ಕೆ ಒಂದು ಬಂದು ಇದಕ್ಕೆ ಏನು ಸೂಕ್ತ ವ್ಯವಸ್ಥೆ ಮಾಡಿಕೊಡ್ಬೋದು ಅಂತೇಳಿ ಇಲ್ಲಿನ ಗ್ರಾಮಸ್ಥರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಬನ್ನಿ, ಇನ್ನೂ ತುಂಬ ಜನ ಇದ್ದಾರೆ ಈ ಭಾಗದಲ್ಲಿ, ಅವ್ರ ಹತ್ರನೂ ಅವರ ಅನಿಸಿಕೆಗಳನ್ನು ಕೇಳೋಣ. ಸರ್, ಈಗ ಜರ್ದೋಗಿದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು?
ಹೌದು. ನಮ್ಮ ಅನಿಸಿಕೆ ಅಂದ್ರೆ ಇದು ಕುದುರೆಮುಖ ನೋಟಿಫೈಡ್ ಏರಿಯಾ ಅಂತೇಳಿ ಆವಾಗ ಕುದುರೆಮುಖ ಕಂಪನಿ ಆವಾಗ ಪ ಪ- ಪುನರ್ವಸತಿ ಕೊಡೋತ್ತಿಗೆ ಈ ಜಾಗ ಕೊಟ್ಟಿದ್ರು. ಆದ್ರೆ ಆದ್ರಿಂದ ಇದು ನೋಟಿಫೈಡ್ ಏರಿಯಾಕ್ಕೆ ಸೇರಿದ್ದು, ಪಂಚಾಯತಿಗೆ ಬರಲ್ಲ. ಆದ್ರೆ ನಾವು ನಮ್ಮ ಗಮನಕ್ಕೆ ಬಂತು, ಓಟಿಗೋಸ್ಕರ ನಮ್ಮ ಪಂಚಾಯತಿ ಮೆಂಬರಿಗೆ ಬರುತ್ತೆ. ಆದ್ರಿಂದ ನಾವು ಆರ್ ಐ ಗಮನಕ್ಕೆ, ವಿಜಿಲ ವಿಲೇಜ್ ಅಕೌಂಟ್ರು, ಪಂಚಾಯತಿ ಪಿ ಡಿ ಒ ಗಮನಕ್ಕೆ ತಂದಿದ್ವಿ. ಅವರು ಇಲ್ಲಿ ಬಂದು ಕ್ರಮ ವಹಿಸ್ತೀವಿ ಅಂತ ಹೇಳಿದ್ರು ಬಿಟ್ರೆ, ನೋಡ್ಕೊಂಡು ಹೋಗಿದ್ದಾರೆ ಬಿಟ್ರೆ ಅವ್ರೇನು ಖುದ್ದಾಗಿ ಕ್ರಮ ವಹಿಸಿಲ್ಲ. ಆ ಖುದ್ದಾಗಿ ಕ್ರಮ ವಹಿಸಿದ್ರೆ ನೋಟಿಫೈಡ್ ಏರಿಯಾ ಅಧಿಕಾರಿ ಬರ್ಬೇಕಾಗಿತ್ತು, ಈ ಸ್ಪಾಟಿಗೆ ಬಂದು ಇಲ್ಲಿ ಜನಗಳ ಕಷ್ಟ ಅಂತ ಮಾಡ್ಬೇಕು. ಇವಾಗ ಇದು ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಳೆ, ಇನ್ನು ಎಂಬತ್ತು ಪರ್ಸೆಂಟ್ ಮಳೆ ಇದೆ. ಆ ಮಳೆ ಬರತ್ತಿಗೆ ಜನ ಹೆಂಗ್ ಬದುಕಬೇಕು ಅನ್ನೋದು ಅವ್ರ ಗಮನಕ್ಕೆ ಬೇಕು, ಡಿ ಸಿ ಗಮನಕ್ಕೆ ತರಬೇಕು, ನಮ್ಮ ಮತ್ತೆ ಶಾಸಕರ ಗಮನಕ್ಕೆ ತರಬೇಕು. ಇವರು ತಂದಿಲ್ಲ ಅಂತ ನಮ್ಮ ನಮ್ಮ ಅನಿಸಿಕೆ ಏನ್ ಕಾಣುತ್ತೆ, ಇವರು ಬಂದ ಅಧಿಕಾರಿಗಳು ನೆಪ ಮಾತ್ರಕ್ಕೆ ನೋಡ್ಕೊಂಡು ಹೋಗಿದ್ದಾರೆ ಬಿಟ್ರೆ ಅಲ್ಲಿಂದ ಮೇಲೆ ಅಧಿಕಾರಿಗಳು ತಿಳಿಸಿಲ್ಲ. ಇದನ್ನ ಈ ಟಿವಿ ಮುಖಾಂತರ ನಾವು ತಿಳಿಸಕ್ಕೆ ಏನಂತ ಬರ್ತೀವಿ ಅಂದ್ರೆ, ಇದನ್ನಾರು ನೋಡ್ಕೊಂಡು ನಮ್ಮ ಅಧಿಕಾರಿಗಳು ಡಿ ಸಿ ಅವರಾಗ್ಲಿ ನಮ್ಮ ಶಾಸಕರಾಗ್ಲಿ ಬೇಗ ಇದನ್ನ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಈ ಟಿವಿ ಮುಖಾಂತರ ವಿನಂತಿ ಮಾಡ್ತಿದ್ದೀವಿ ಅವ್ರನ್ನ.
ನಿಮ್ಮ ಹೆಸರು?
ನನ್ನ ಹೆಸರು ಶಂಕರೇಗೌಡ ಅಂತ.
ಈಗ ನಮ್ಮ ಶ್ರೀಪಾಲಯರು ಅಂತ ಇಲ್ಲಿ ಈ ಭಾಗದ ಒಬ್ರು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಮೆಂಬರು ಕೂಡ. ಇವರು ಇಪ್ಪತ್ತೈದು ವರ್ಷಗಳಿಂದ ಮೆಂಬರ್ ಆಗಿದ್ದವರು, ಐದು ವರ್ಷ ಏನ ಅಧ್ಯಕ್ಷರಾಗಿದ್ರಂತೆ ಈ ಭಾಗದಲ್ಲಿ. ಮತ್ತೆ ಕುದುರೆಮುಖ ಕಂಪನಿ ಚಾಲ್ತಿಯಲ್ಲಿರೋತ್ತಿಗೆ ಏನೆಲ್ಲ ಮಾಡಿದ್ದಾರೆ ಈ ಭಾಗಕ್ಕೆ ಅದು ನೋಡೋಣ, ಅವ್ರ ಹತ್ರನೇ ಕೇಳೋಣ. ನಮಸ್ಕಾರ ಸರ್. ಈಗ ಈ ಭಾಗದಲ್ಲಿ ಈಗ ಮೊನ್ನೆ ಸತತ ಒಂದು ಎರಡು ವಾರದಿಂದ ಮಳೆ ಬ- ಬರ್ತಾ ಇದೆ. ಮಳೆ ಬಂದ ಸಂದರ್ಭದಲ್ಲಿ ಜರೆ ಕೂಡ ಕುಸಿದು ಹೋಗ್ತಾ ಇದೆ. ಈ ಸ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಇದಕ್ಕೆ ಏನಂತ ಹೇಳಿದರೆ, ಎಪ್ಪತ್ತಾರನೇ ಇಸ್ವಿಯಲ್ಲಿ ನಮ್ಮನ್ನೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿದರು. ಎಪ್ಪತ್ತಾರನೇ ಇಸ್ವಿ ಶಿಫ್ಟ್ ಮಾಡಿದ ಬರೀ ಮಾತ್ರ, ನಾನೊಬ್ಬ ಕೆಲಸಕ್ಕೆ ಹೋಗಿಲ್ಲ ಅಲ್ಲಿ.
ಯಾಕಂದ್ರೆ ಕೆಲಸ ಬಿಟ್ಟೆ ನಾನು. ಎಲ್ಲರೂ ಎಲ್ಲಿ ಬೇಕಾದ್ರೆ ತಂಡ ಹಾಕೋಣ ಅಂತೇಳಿ ಅಂತ ಎಲ್ಲೆಲ್ಲೋ ತಂಡ ಹಾಕಕ್ಕೆ ರೋಡ್ ಕರ್ಕೊಂಡು ಹೋಗಿದ್ರು. ತಹಸೀಲ್ದಾರರು, ಡಿ ಸಿ ಎಲ್ಲರೂ ಕರ್ಕೊಂಡು ಹೋಗಿದ್ರು ನಂಗೆ. ಗೋರೂರು, ಹಾಸನ ಗೋರೂರು ಡ್ಯಾಮಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಜಾಗ ಕೊಡ್ತೀವಿ ನಿಮಗೆ, ಅಲ್ಲಿ ಎಲ್ಲ ಕಡೆಗೂ ನಾವು ಇಲ್ಲಿ ಈ ಈ ಏರಿಯಾ ಕೊಡೋದಿಲ್ಲ ಅಂತೇಳಿ ಅಂತೇಳಿ ಜಾಗ ಎಬ್ಬರಿಸಿ ಇಲ್ಲಿಗೆ ಕೂತಾಗಿಲ್ಲ ಬಂದು ಏನಿಲ್ಲ, ಸಾಗುವಳಿ ಚೀಟು ಕೊಟ್ಟಿಲ್ಲ. ಹದಿಮೂರು ವರ್ಷ ಹೋರಾಟ ಮಾಡಿದೆ ಬೆಂಗಳೂರಿಗೆ, ಆಯ್ತಲ್ಲ. ಮಾ ನಮ್ಮ ಜನಗಳಿಗೆ ಬೇಕೇ ಬೇಕು ಒಂದು ಮನೆ, ಒಂದು ಕೆಲಸ, ಒಂದು ಜಾಗ ಜಾಗ ಇಷ್ಟು ಆಗಲೇಬೇಕಂತ ಕೂತ್ಕೊಂಡೇವು ನಾವು. ಇಲ್ಲೇ ತಂದು ನಾವು ಸಾಗುವಳಿ ಚೀಟು ತಂದು ಇಲ್ಲೇ ದೇವಸ್ಥಾನದಲ್ಲೆಲ್ಲ ಹಂಚಿ ಎಲ್ಲ ಮೋಟ ಇವರಿದ್ರು, ಮೋಟಮ್ಮ ಇದ್ರು, ತಾರಾದೇವಿ ಇದ್ರು, ಮತ್ತೆ ಲಿಂಗಯ್ಯ ಇದ್ರು, ಎಲ್ಲ ಬಂದಿದ್ರು ಪೂರಾ ಜನನು ಎಲ್ಲ ಬಂದು ಎಲ್ಲ ಇದನ್ನೆಲ್ಲ ಮಾಡಿ ಎಲ್ಲ ಇದು ಮಾಡಿ ಆದ್ರೂ ಏನೇನೋ ಪ್ರಯತ್ನ ಮಾಡಿ ಅಂತ ಸಾಗುವಳಿ ಚೀಟು ಅಂತ ತಗೊಂಡೆ. ಸಾಗುವಳಿ ಚೀಟು ತಗೊಂಡಿದ್ರೆ ನಮಗಿಲ್ಲ ಹೋಗಿ ಎಮರ್ಜೆನ್ಸಿ, ಅವಾಗ ಎಮರ್ಜೆನ್ಸಿ ಎಮರ್ಜೆನ್ಸಿ ನಮ್ಮನ್ನ ಎಲ್ಲ ಎತ್ತಿ ಹಾಕೋಕ್ ಮಾಡಿದ್ರು.
ಎಮರ್ಜೆನ್ಸಿ.
ಆದ್ರೂ ಕೂಡ ಬಿಟ್ಟಿಲ್ಲ ನಾವು, ಅಷ್ಟು ಸುಲಭಕ್ಕೆ ಬಿಟ್ಟಿಲ್ಲ, ಹೋರಾಟ ಮಾಡಿ ತಗೊಂಡೇ ಬಿಟ್ಟೆ. ಆ ಆ ನಂತರ ಆಯ್ತಲ್ಲ, ಬರ್ತಾ ಬರ್ತಾ ಇದೆಲ್ಲ ಅಭಿವೃದ್ಧಿಗೆ ಸ್ವಲ್ಪ ಜಿಲ್ಲಾ ಇದರಿಂದ ಇಲ್ಲಿ ನೋಟಿಫೈಡ್ ಏರಿಯಿಂದ ಹಣ ತಗೊಂಡು ಎಲ್ಲ ಇದು ಮಾಡಿ ಆಯ್ತು.
ಹ್ಮ್
ಇನ್ನೂ ಹಣ ಇದೆ, ಇನ್ನೂ ಇದೆ ಹಣ.
ಇದೆ ಇದೆ ಅಂದ್ರೆ ಈಗ ಏಳು ಕೋಟಿ ಇದೆ.
ಹೌದು, ಏಳು ಲಕ್ಷ ರೂಪಾಯಿ, ಏಳು ಕೋಟಿ ಅದೇ, ಏಳು ಕೋಟಿ ಹಣ ಇದೆ. ಅದನ್ನ ಯಾಕೆ ಖರ್ಚು ಮಾಡಬಾರ್ದು? ಅದು ಎಲ್ಲಿಗೆ ಹೋಗುದು ಆ ದುಡ್ಡು? ನಾವು ಅವಾಗೆಲ್ಲ ಖರ್ಚು ಮಾಡುದು, ಈಗ ಎಲ್ಲಿಗೆ ಹೋಗುದು ಇಲ್ಲಿಗೆ?
ಇದನ್ನು ನೀವು ಯಾರನ್ನು ಪ್ರಶ್ನೆ ಮಾಡಿಲ್ವಾ ನೀವು? ಯಾರ ಹತ್ರನು ನೀವು
ಯಾರು ಮಾಡಿದ್ದು ಮಾಡಿದ್ರು ಅಂತ ಹೇಳಿದ್ರೆ ಅವಾಗ ಎಲ್ಲ ಅವ್ರವ್ರ ಹರಕ್ಕೆ ಅವ್ರವ್ರು ಒಂದ್ಸಲ ಮಳೆ ಬಂತು ಹೊಳೆ ಬಂತು ಹೋದಂಗ ಇದು ಮಾಡ್ತಿದ್ರು ಅಷ್ಟೇ. ಈಗ ಅವ್ರದ್ದೆಲ್ಲ ಕಳೆದ ವರ್ಷ ಎಲ್ಲ ಜಾರಿ ಹೋಗಿ ಎಲ್ಲ ಹೋದ್ರ ಅದೇ ಹಾಗೆ ಆ ಥರ ಆಗ್ತದೆ. ಆಯ್ತಲ್ಲ, ನಾವು ಭಾರಿ ಪ್ರಯತ್ನ ಮಾಡುದು. ಡಿ ಸಿ ಹಿಡ್ಕೊಂಡು ಸಾಗುವಳಿ ಚೀಟು ಒಂದು ಹೇಗೆ ಮಾಡಿ ತಗೊಂಡೆ ನಾನು. ಕೆ ಪಿ ಪಾಂಡೆ ಅಂತೇಳಿ ಡಿ ಸಿ ಅವ್ರನ್ನ ಹಿಡ್ಕೊಂಡು, ಕೆ ಪಿ ಪಾಂಡೆ ಹಾಂ ಅವಾಗ ಹಿಡ್ಕೊಂಡು ಏನೇನೋ ಮಾಡಿ ಒಂದು ಸಾಗುವಳಿ ಚೀಟು ತಗೊಂಡೆ.
ಹಾ ಅವಾಗ ಇದಕ್ಕೆ ಈಗ ನೀವು ಅಧಿಕ ಈಗ ಜಿಲ್ಲಾಧಿಕಾರಿಗಳು ಇಲ್ಲ ನಮ್ಮ ಕ್ಷೇತ್ರದ ಶಾಸಕರ ಗಮನಕ್ಕೂ ಇದು ಈ ಮಾತು ತಂದಿಲ್ವಾ? ಇಷ್ಟಕ್ಕೂ ಅನುದಾನ ಎಲ್ಲ ಇದಾವೆ, ಇದನ್ನು ನಮ್ಮ ಈ ಭಾಗಕ್ಕೆ ಆ, ಯಾ- ಯಾವ್ದಕ್ಕಾದ್ರೂ ಉಪಯೋಗಿಸ್ಕೊಳ್ಬೋದಲ್ವಾ ಅಂತ ಏನಾದ್ರು ಕೇಳಿಲ್ವಾ?
ನಾವು ಪ್ರತಿ ಸಲನೂ ಕೇಳ್ತೀವಿ, ಅದು ದುಡ್ಡಿದೆ, ಆ ದುಡ್ಡು ಇಲ್ಲಿಗೆ ಹಾಕಿ ನೀವು. ಹ್ಮ್ ಕುದುರೆಮುಖ ಇಲ್ಲಿ ಜಾಂಬಳೆ ಇಲ್ಲಿ ಹಾಕಿಬಿಡಿ ನೀವು. ಅಲ್ಲಿ ಏನಿದೆ ಅಲ್ಲಿಗೆ ಅಲ್ಲಿ ದೇವಸ್ಥಾನಗಳೆಲ್ಲ ಹಾಳಾಗಿ ಹೋದವು, ಅದಕ್ಕೂ ಸತೆ ಕರ್ಕೊಂಡು ಹೋಗಿ ಎಲ್ಲ ತೋರಿಸೋದು ಎಲ್ಲ ಹಾಕಿ ಇಲ್ಲಿಗೆ ದೇವಸ್ಥಾನಗಳಿಗೆ ಶಿವ ಶಿವ ಟೆಂಪಲ್, ಪದ್ಮಾವತಿ ದೇವಸ್ಥಾನ ಎಲ್ಲ ಹಾಕಿ ದುಡ್ಡು ಒಂದ್ ಸ್ವಲ್ಪ ಎಂತ ಮಾಡುದು ಅಂತ ಅಂತ ಹಾಕ್ಯಾರಿ ಹಾಕ್ಯಾರಿ ಈಗ ಅವ್ರದ್ದು ಒಂದು ಕೆಲಸ ಆಯ್ತು. ಯಾರಿಗೂ ಬಗ್ಗಂಗಿಲ್ಲ. ಡಿ ಸಿ ತಹಸೀಲ್ದಾರ್ ಇವರೆಲ್ಲ ಒಂಥರ ಮಾಡಕ್ ಹಾಕಿದ್ರು. ಅವಾಗಲೂ ತಹಸೀಲ್ದಾರ್ ಡಿ ಸಿ ಅಂದ್ರೆ ಬಂಗಾರದ ಹಂಗೆ ಇದ್ರು, ಅಷ್ಟು ಕೆಲಸ ಅವ್ರದ್ದು.
ಈಗಿನವರು ಅಂತ ಹೇಳಿದ್ರೆ ಈ ಕಡೆ ಕೇಳೋದು, ಈ ಕಡೆಗೆ ಬಿಡೋದು ಅಷ್ಟೇ.
ಬಿಡೋದು ಅಷ್ಟೇ. ಅವಾಗಲೂ ಏನಿಲ್ಲ. ನಾನು ಸಾಗುವಳಿ ಯಾವುದೋ ಒಂದು ದೇವಸ್ಥಾನಕ್ಕೆ ನಾವು ಇದು ಮಾಡಿದ್ದು ಚ ಛತ್ರಕ ಛತ್ರಕ ಏಳುವರೆ ಗಂಟೆ ರಾತ್ರಿಯಲ್ಲಿ ಇಲ್ಲೇ ಒಬ್ಬ ಪುರುಷಮಯ್ಯ ಅಂತ ತೀರೋಗಿದ್ರು. ನಾನು ಹೋಗಿ ಚೆಕ್ ರಾತ್ರಿ ಹರ್ಕೊಟ್ಟಿದ್ದಾರೆ ನಲ್ವತ್ತು ಲಕ್ಷ ರೂಪಾಯಿ. ಆ ತರ ಇತ್ತು. ಈಗ ಈಗ ನಮೂನೆ ತಗೊಂಡೋಗ್ಯಾರ ಅವ್ರು ಬೇಕಾದ್ರೆ ಬಂದು. ಅದೇ
ಈಗ ಏಳು ಕೋಟಿ ಇದೆ ಅಂತ ಹೇಳಿದ್ರಲ್ಲ, ಅದೀಗ ಡಿ ಸಿ ಅವರ ಗಮನಕ್ಕೂ ನಮ್ಮ ಶಾಸಕರ ಗಮನಕ್ಕೂ ತಂದಾಗ ಅದನ್ನೆಲ್ಲರೂ ತರ್ಬೋದಾ ಸರ್?
ಹಾ.
ಈಗ ಈ ಭಾಗಕ್ಕೆ ಏನಾದ್ರು ಸ್ವಲ್ಪ ತರ್ಬೋದಾ?
ತರ್ಬೋದು ತರ್ಬೋದು ಅದು ಹೋರಾಟ ಮಾಡ್ಬೇಕು.
ಅದನ್ನ ಯಾಕೆ ಹೋರಾಟ ಮಾಡ್ಬೇಕು?
ಅದು ಏನಾಗಿದೆ ಗೊತ್ತಿಲ್ಲ ನಮ್ಗೆ, ನಾವು ಹೋಗಿಲ್ಲ ಈಗ ಸದ್ಯಕ್ಕೆ. ಆಯ್ತಲ್ಲ, ಏನ್ ಮಾಡಿದಾರೆ ಅಂತ ಏನೂ ಗೊತ್ತಿಲ್ಲ. ನಾವು ಹೋಗಿದ್ದು ಎಲ್ಲ ಕಡೆಗೂ ಹೋಗಿ, ಅಲ್ಲಿ ಚಿಕ್ಕಮಗಳೂರಿಗೆ ಹೋಗಿ ಎಲ್ಲ ಇದ್ ಮಾಡಿದ್ದಾರೆ. ಚಿಕ್ಕಮಗಳೂರಿಗೆ ಹೋಗಿದ್ದೆ ನಾನು, ಒಂದು ಎರಡ್ ಮೂರು ಸಲ ಹೋಗಿದ್ದೆ.
ಏನ್ ಹೇಳಿದ್ರು?
ಯಾರ ಒಬ್ಬ ಡಿ ಸಿ ಬಂದ್ರು, ಹೇಳಿದ್ರು, ಇದ್ ಮಾಡಿದ್ರು, ಹಾ ಮಾಡ್ತೀವಿ ಅಂತ ಹೇಳಿದ್ರು. ನಾವೊಂದು ನಿಯೋಗನೇ ತಗೊಂಡೋಗಿದ್ದು ಎಲ್ಲ ಕೊಟ್ಟಾರೆ ಅಷ್ಟೇ.
ಎಲ್ಲ ಆಶ್ವಾಸನೆ ಕೊಡ್ತಾರೆ ಅಷ್ಟೇ ನಿಮಗೆ.
ಅದೇ ಕಷ್ಟ. ಹಾ, ಅದು ಏನೋ ಫೋನ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ ನಮ್ಗೆ. ಆಯ್ತಲ್ಲ, ಯಾವ್ದಾದ್ರು ಒಂದಕ್ಕೆ ಬರ್ಬೇಕಲ್ಲ ದುಡ್ಡು, ದರ್ ಬರ್ದಾನೆ ಇರ್ತದೆ, ಬರ್ಲೇಬೇಕು.
ಬರ್ಬೇಕಲ್ವಾ?
ಈಗ ಇದಕ್ಕೆಲ್ಲ ಏನಾಯ್ತು, ಬರ್ಲೇಬೇಕು ಈಗ. ಹೌದು.
ಇದು ಈ ಭಾಗದ ಗ್ರಾಮಸ್ಥರು ಹೇಳುವಂತ ಒಂದು, ಈಗ ಇಷ್ಟು ಅನುದಾನ ಇದಾವೆ, ಇದನ್ನು ಈ ಭಾಗಕ್ಕೆ ಬಳಸ್ಕೋಬಹುದು ಅಂತೇಳಿ. ಅದ ಆ ಹಣ ಇನ್ನೂ ಓಲ್ಡ್ ಆಗಿದೆ ಅಂತ ಹೇಳ್ತಾರೆ. ಇನ್ನೊಬ್ರು ನಮ್ ಜೊತೆ ಇದ್ದಾರೆ, ಅದ್ ಏನಂತ ನೋಡೋಣ, ಅವ್ರ ಹತ್ರನೂ ಕೇಳೋಣ. ಏಳು ಕೋಟಿ ಅನುದಾನ ಇಲ್ಲಿ ಈ ಭಾಗದಲ್ಲಿ ಇದೆ ಅಂತ ಹೇಳಿದ್ರು, ಈ ಭಾಗಕ್ಕೆ ಯಾಕಂತ ಅದು ಏನಾಗಿದೆ ಸರ್?
ಹೌದು ಹೌದು. ಅದು ಏನಾಗಿದೆ ಅಂತ ಹೇಳಿದ್ರೆ, ಯಾವಾಗ ಇಲ್ಲಿ ನೋಟಿ ಬೇರೆದಲ್ಲಿ ಎರಡು ಜನ ಇಂಜಿನಿಯರ್ ಇದ್ರು, ಒಬ್ರು ಕ್ಲಾರ್ಕ್ ಒಬ್ಬ ಇಂಜಿನಿಯರ್. ಅವರು ತಗೊಂಡು ದುಡ್ಡು ನಮ್ಮ ಕಂದಾಯದಿಂದ ಏನು ಬೆನಿಫಿಟ್ ಬಂದಿದ್ನಲ್ಲ, ಅವರು ಎಷ್ಟೋ ಕೋಟಿ ದುಡ್ಡು, ಎಷ್ಟೋ ಲಕ್ಷ ದುಡ್ಡು ಅವರು ನುಂಗಪ್ಪಣೆ ಮಾಡಿದ್ರು. ಆವಾಗ ಅದು ಡಿ ಸಿ ಕಂಪ್ಲೇಂಟ್ ಹೋಗಿ ಆ ಉಳಿದ ದುಡ್ಡು ಅದು ಪೆಂಡಿಂಗ್ ಇಟ್ಟರು. ಯಾರಿಗೆ ಇಶ್ಯೂ ಮಾಡಬಾರ್ದು, ಯಾವ ಕಾಮಗಾರಿ ಮಾಡಬಾರ್ದು ಅಂತೇಳಿ ಪೆಂಡಿಂಗ್ ಹಾಗೇ ಇದೆ ಇನ್ನು ಆ ಏಳು ಕೋಟಿನೂ. ನಮ್ಮದು ಈ ಮನೆ ಇಷ್ಟು ಮನೆ ಇದೆಯಲ್ಲ, ಈಗ ಕಂದಾಯ ಇದ್ರದ್ದು ಏನು ಕಂದಾಯ ತಗೊಳ್ಬೇಕು ಅದಕ್ಕೆ ಸಮೇತ ಬರ್ತಾ ಇಲ್ಲ. ನಾವು ಕೇಳಿದ್ರೆ ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಡಿ ಸಿಯಿಂದ ಕ್ಲಿಯರ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಎರಡನೇಗೆ ಅದು ಹಾಗೆ ನಿಂತೋಯ್ತು. ಅದ್ರ ಮೇಲೆ ಯಾರು ಫೈಟ್ ಮಾಡೋಕೆ ಹೋಗಿಲ್ಲ, ನಾವು ಕೇಳೋಕ್ಕೂ ಹೋಗಿಲ್ಲ. ಅದು ಹಾಗೆ ಪೆಂಡಿಂಗ್. ನಮಗೇನಾದ್ರು ಈಗೇನೋ ಹಿಂಗೆ ಅನಾಹುತ ಆದಾಗ ಮಾತ್ರ ನಮಗೂ ನಿದ್ರೆ ಬಿಡೋದು, ಸರ್ಕಾರಕ್ಕೂ ನಿದ್ರೆ ಬಿಟ್ಟಿಲ್ಲ. ಅವ್ನು ಬಿಡಿಸೋದು ಯಾವ ಥರ ಬಿಡಿಸ್ಬೇಕು ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ನಮ್ಮದು ಇಲ್ಲೊಂದು ತಡೆಗೋಡೆ ಮಾಡಿ ಎಂಟು ಎಂಟು ವರ್ಷ ಆಯ್ತು, ಎಂಟು ಹತ್ತು ವರ್ಷ ಆಯಿತು. ಅದು ಅರ್ಧಂಬರ್ಧ ಮಾಡಿಟ್ಟಾರೆ ಇಲ್ಲಿ ನಮ್ಮನೆ ಹತ್ರ ಜಾರಿ ಇದೆ, ಪಕ್ಕದ ಮನೆನೇ ಆಯ್ತಾ. ಇಲ್ಲಿ ಮಾಡಿದ್ರು ನೋಡಿ, ಇದೇ ತಡೆಗೋಡೆ ಥರನೇ ಇಷ್ಟು ಗ್ರೌಂಡೇ ಮಾಡಿಲ್ಲ. ಅವಾಗಲೇ ಮೆಜರ್ಮೆಂಟ್ ಮಾಡಿ ಹೋಗಿದ್ರು. ಜಯಸಿಂಹ ಅಂತ ಒಬ್ಬ ಇಂಜಿನಿಯರ್ ಇದ್ರು ನೋಡಿ ಇದಕ್ಕೆ. ಅವ್ರು ಅಲ್ಲಿಂದ ಅಲ್ಲಿ ಮೆಜರ್ ಮಾಡಿ ಈ ತಡೆಗೋಡೆಯಿಂದ ಆ ತಡೆಗೋಡೆಗೆ ಮಾಡಬೇಕು, ಅದು ಮಾಡಿದ್ರೆ ಸೂಕ್ತ, ಇದು ಗಟ್ಟಿ ಇರ್ತದೆ, ಇಲ್ಲಿ ಈ ಜಾಗ ನಿಲ್ಲೋದಿಲ್ಲ ಅಂತ ಅವಾಗಲೆಲ್ಲ ಇಂಜಿನಿಯರ್ ಗಿಂಜಿನಿಯರ್ ಎಲ್ಲ ಮುನ್ಸೂಚನೆ ಕೊಟ್ಟಿದ್ದಾರೆ.
ಹೇಳಿದ್ದಾರೆ, ಮುನ್ಸೂಚನೆ ಕೊಟ್ಟಿದ್ದಾರೆ.
ಎಲ್ಲ ಬಂದ್ ಮಾಡ್ಕೊ, ಎಲ್ಲ ಬಂದು ನೋಡಿ ಹೋಗಿದ್ದಾರೆ, ಕೆಲ ಅಧಿಕಾರಿಗಳೆಲ್ಲ ಬಂದು ನೋಡಿ ಹೋಗಿದ್ದಾರೆ. ಅಲ್ಲಿ ಅದು ಅಷ್ಟು ಮಾಡಿ ಬಿಟ್ರೆ ಆಮೇಲೆ ಯಾವ್ದಕ್ಕೆ ಒಂದು ನೋಡಿ ಚರಂಡಿ, ಈ ಚರಂಡಿ ನೋಡಿ ಬೇರೆ ಕಡೆಯಿಂದ ಮಾಡಿಸಿದ್ರು. ಮಾಡಿ ಇಲ್ಲಿಂದ ಮುಂದಕ್ಕೆ ನೀರು ಹೋಗೋಕೆ ಡೈರೆಕ್ಟ್ ಭದ್ರಾ ನದಿಗೆ ಹೋಗ್ತದೆ. ಅಲ್ಲಿ ನೀರು ಭದ್ರಾ ನದಿಗೆ ಹೋಗೋದು, ಆದ್ರೆ ಅದಕ್ಕೆ ಪೈಪ್ ಕೊಟ್ಟು ದಾಟಿಸಿದ್ರೆ ಇಷ್ಟು ಅನಾಹುತ ಆಗ್ತಿರ್ಲಿಲ್ಲ, ಆಗ್ತಿರ್ಲಿಲ್ಲ. ಯಾಕಂದ್ರೆ ನೀರು ಒಳಗೆ ಸೇರ್ತಿರ್ಲಿಲ್ಲ. ಡೈರೆಕ್ಟ್ ಭದ್ರಾ ನದಿ ಪೈಪು ಮುಟ್ಟಿದ್ರು ಎಲ್ಲ ಇದೇ ಇದೇ ಚರಂಡಿಲಿ ಹೋಗೋದು.
ಅಂದ್ರೆ ಈಗ ರಸ್ತೆಯಲ್ಲಿ ಬರೋ ನೀರನ್ನೆಲ್ಲ ಇಲ್ಲೇ ಬಂದು ಇಲ್ಲೇ ಬರೋದು, ಚರಂಡಿಲೇ ಹೋಗೋದು.
ರಸ್ತೆ ಬರೋ ನೀರು ಎಲ್ಲ ನಮ್ಮ ಯಾವುದೇ ನೀರಿದ್ರು, ನಮ್ಮ ಮನೆ ನೀರಿದ್ರು ಈ ಚರಂಡಿಲಿ ಹೋಗ್ತದೆ. ಅರ್ಧ ಚರಂಡಿ ಮಾಡಿ ಅರ್ಧ ಬಿಟ್ಟಿದ್ದಾರೆ. ಆ ಚರಂಡಿಗಳು ಮುಚ್ಚಿ ಹೋಗ್ತಾ ಇದಾವೆ ಈಗ, ಅವು ಗಟ್ಟಿ ಮುಟ್ಟಿಲ್ಲ, ಅಷ್ಟು ಮಾಡಿ ಇಟ್ಟಿದ್ದಾರೆ, ಎಲ್ಲ ಹೋಗ್ತಿದೆ. ಅದು ಸುತ್ತು ಅದು ಮಾಡದೇ ಇದ್ರೆ ಇನ್ನು ಮುಂದಕ್ಕಾದ್ರೆ ನಮಗೆ ಈ ಮನೆ ಈ ಸೈಡ್ ಆಗಿರೋ ಮನೆಗಳು ಒಂದು ಎಷ್ಟು ಇಪ್ಪತ್ತು ಮನೆ ಹತ್ರ ಬರ್ಬೋದೇನೋ, ಅಲ್ಲಿಂದ ಇವು ಡೇಂಜರೇ.
ಅವ್ರು ಏನಾದ್ರು ನಮ್ಗೆ ಜಾಗ ಕೊಡದ, ಪರಿಹಾರ ಕೊಡದ, ಇಲ್ಲ ತಡೆಗೋಡೆ ಮಾಡೋದು ಯಾವ್ದಾರೊಂದು ಜಿಲ್ಲೆ ಅಧಿಕಾರಿಗಳಿಂದ ಡಿ ಸಿ ಕಡೆಯಿಂದ ನಮಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಈಗ ಅಧಿಕಾರಿಗಳು ಕೂಡ ಈ ಸ್ಥಳಕ್ಕೆ ಬಂದಿದ್ದಾರೆ, ಅವ್ರು ಮಾಡ್ಬೋದು ಅಂತ ಏನಾದ್ರು ನಿಮ್ಗೆ?
ಬಂದಿದ್ದಾರೆ ಅಲ್ಲ, ಅವ್ರು ಮಾಡ್ಬೋದು ಅಂತ ಹೇಳಿ ಹೋಗ್ತಾರೆ. ಈಗ ಸುಮಾರು ಆಗಿದೆ, ಈಗ ಸುಮಾರು ಕಡೆ ಹಿಂಗೆ ಮಾಡ್ಬೋದು ಮಾಡ್ತೀವಿ ಹೇಳಿ ಹೋದ್ರೆ ಬಂದು ಏನೂ ಮಾಡಿಲ್ಲ, ಅದು ಹೋಗ್ತಾನೆ ಇದೆ ಬರ್ತಾನೆ ಇದೆ. ಅಂದ್ರೆ ಈಗ ಏನ್ ಮಾಡ್ಬೇಕಂದ್ರೆ ಡಿ ಸಿ ಗಮನಕ್ಕೆ ಡಿ ಸಿ ಅದೀಗ ನೋಡಿ ನಮ್ಮ ಪಂಚಾಯತಿ ರೋಡ್ ಕಳೆದ ಇವರೇ ಅದೀಗ ಬಂದಲ್ಲಿ ನಿಂತು ನಮ್ಮ ಕೈಯಿಂದನೇ ಸ್ವಂತ ದುಡ್ಡು ಹಾಕಿ ಅಲ್ಲಿ ಆ ರೋಡಿಗೆ ನಾವು ಮಾಡ್ದು ಗಾಡಿ ದಾಡ್ಸ್ಕೊಂಡು ನೋಡಿ ಈಗ ಮತ್ತೆ ಕಟ್ಟಾಗೋಯ್ತಾ, ಬಿಲ್ಲು ಕೊಟ್ಟಿಲ್ಲ, ಆ ರೋಡ್ ಮತ್ತೆ ಹೋಯ್ತು. ಅರವತ್ತು ಸಾವಿರ ರೂಪಾಯಿ ನಮ್ಮ ಕೈಯಿಂದ ಹಾಕಿ ನಾವು ಮೆಟೀರಿಯಲ್ ತಂದು ನಾವೇ ಮಾಡಿರೋದಲ್ಲ ಮಣ್ಣು ಒಯ್ದು ಅದು ಹೋಯ್ತು. ಪಂಚಾಯತಿಯಿಂದ ಏನು ಮಾಡ್ಕೊಳ್ಳಿ, ನಾವು ಮಾಡ್ಕೊಡ್ತೀವಿ ಅಂತ ತಹಸೀಲ್ದಾರರು ಆರ್ ಎಲ್ಲ ಬಂದು ನೋಡ್ಕೊಂಡು ಹೋದ್ರು ಬರಲ್ಲ. ಇದು ಹಂಗೆ ಜಿಲ್ಲೆ ಅಧಿಕಾರಿಗಳು ಬಂದು ಜಿಲ್ಲೆ M L A M P ಇವರೆಲ್ಲ ಬಂದು ನಿಂತು ಇಲ್ಲಿ ಏನಾದ್ರು ನಮಗೆ ಮಾಡ್ಕೊಡ್ಲ ಇಲ್ಲ ಅಂತಂದ್ರೆ ಡೇಂಜರ್ ಉಂಟಂದ್ರೆ ನಮ್ಮ ಸ್ಥಳಾಂತರ ಮಾಡಿ ಬೇರೆ ಜಾಗ ಕೊಟ್ಟು ಪರಿಹಾರ ಕೊಡೋದು, ಮನೆ ಕಟ್ಸ್ಕೊಡೋ ಏನೋ ಮಾಡ್ಬೇಕು, ಇಲ್ಲಾಂದ್ರೆ ಒಳ್ಳೆ ತಡೆಗೋಡೆ ಮಾಡಿ ನಮ್ಮ ಭದ್ರವಾಗಿ ಕಟ್ಟು ಕೊಡ್ಬೇಕು. ಈಗ ಇಲ್ಲೊಂದು ತಡೆಗೋಡೆ ಆಗಿದೆ ನೋಡಿ, ಅದೇ ಥರ ಅದಕ್ಕೆ ಜಾಯಿಂಟ್ ಮಾಡ್ಬೇಕು. ಆ ತಡೆಗೋಡೆ ಈ ತಡೆಗೋಡೆ ಮಾಡಿದ್ರೆ ಸೇಫ್ ಆಗುತ್ತೆ.
ಅಮ್ಮ, ಎಷ್ಟು ಗಂಟೆಗೆ ಜರಿದೋಗಿರೋದಮ್ಮ?
ಜರ್ದಿ ಒಂದು ಮೂರು ಗಂಟೆ ಟೈಮು ಜರ್ತೋಗಿತ್ತು, ನಮಗೆ ಗೊತ್ತೇ ಆಗಲ್ಲ. ಬೆಳಿಗ್ಗೆ ನೋಡ್ತೀವಿ ಆ ಕಡೆ ಈ ಕಡೆ ತುಂಬ ಹೋಗಿ ನಮಗೆ ತುಂಬ ಭಯ ಆಯ್ತು. ಈಗ ಮನೆ ಒಳಗಡೆ ಇರೋಕ್ಕೆ ನಂಗೆ ಹೆದರಿಕೆ.
ಹೆದರಿಕೆ.
ಹ್ಞೂ, ಗೋಡೆ ಬದಿ ತನಕ ಬಂದದೆ.
ಗೋಡೆ ಬದಿ ತನಕ ಬಂದಿದೆ ಈಗ. ಈಗ ಯಾರಿಗಾದ್ರೂ ಅಧಿಕಾರಿಗಳು ಇಲ್ಲಿ ಬಂದು ಭೇಟಿ ಕೊಟ್ಟಿದ್ದಾರಾ?
ಇಲ್ಲಪ್ಪ, ಇಲ್ಲಿ ಯಾರು ಕೊಟ್ಟಿದ್ದಿಲ್ಲ.
ಮೊನ್ನೆ ಇವರೆಲ್ಲ ಬಂದಿದ್ದಾರೆ, ಅಂದ್ರೆ ವಿ ಎಗಳೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಅಲ್ಲ, ಅವರೆಲ್ಲ ಬಂದಿದ್ರು, ಬಂದೆಲ್ಲ ಮಾತಾಡ್ಕೊಂಡೆಲ್ಲ ಹೋದರು. ಅವ್ರವರೆಲ್ಲ ಮಾತಾಡ್ಕೊಂಡೆಲ್ಲ ಹೋದರು. ಮನೆ ಹತ್ತು ಸಾಮಾನ್ಯ ಒಂದು ಐವತ್ತು ಅಡಿಕೆ ಮರನೇ ಹೋಗಿದೆ, ಕೆಳಗಡೆ ಫುಲ್ ಹೋಗಿದೆ. ಮತ್ತು ಇಲ್ಲಿ ಮೇಲೆ ಅಡಿಕೆ ಕಾಫಿ ಸ್ವಲ್ಪ ಹೋಗಿದೆ.
ಹೋಗಿದೆ.
ಹಾಂ, ಹೋಗಿದೆ.
ಆದ್ರೆ ಮನೆಯಲ್ಲಿ ಮಲಗಲಿಕ್ಕೆಲ್ಲ ತುಂಬಾ ಭಯ.
ತುಂಬ ಭಯ ಆಯ್ತು. ನನಗಂತೂ ಬಿ ಪಿ ಸುಖಾರ್ ಇರೋದು, ಮಲ್ಗಕ್ಕೆ ಹೆದರಿಕೆ, ರಾತ್ರಿ ನಿದ್ರೆನೇ ಮಾಡಲ್ಲ ನಾನು. ಹ್ಞೂ,
ಈ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ತುಂಬ ಮಳೆ ಮಳೆ ಇನ್ನು ನೋಡಿ ಇಷ್ಟು ಸ್ವಲ್ಪ ಬಂದಿತ್ತು, ಇನ್ನು ಜಾಸ್ತಿ ಮಳೆ ಇಲ್ಲಿ ಅಡ್ಚಿ ಬರ್ತದೆ ನಮ್ಮ ಮನೆಗೆ. ಹ್ಞೂ, ಈ ತೋಟ ತರದು
ಇದು ಇದು ಫಸ್ಟ್ ಸಹ ನಿಮ್ಗೆ ಬಂದಿದೆ ಈ ತರ ಆಗಿರೋದು?
ಈ ಫಸ್ಟ್ ಫಸ್ಟ್ ಇಲ್ಲಿವರೆಗೆ ಏನು ತೊಂದರೆ ಆಗಿರಲ್ಲ ಆಗಿರಲ್ಲ.
ಫಸ್ಟ್ ತೊಂದರೆ ಆಗಿರ್ಲಿಲ್ಲ. ನಿಮ್ಮ ಹೆಸರು?
ನೀಲಮ್ಮ.
ನೀಲಮ್ಮ.
ಹ್ಞೂ.
ಈ ಭಾಗದ ಗ್ರಾಮಸ್ಥರಾದ ನಮ್ಮ ಜೊತೆ ಈಗ ತೇಜಸ್ವಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ, ಈಗ ಜರ್ದೋಗಿರೋದ್ ಬಗ್ಗೆ ಮತ್ತೆ ಈ ಭಾಗದ ಸಮಸ್ಯೆಗಳ ಬಗ್ಗೆ ಅವ್ರ ಹತ್ರ ಒಂದೆರಡು ಅನಿಸಿಕೆಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ ತೇಜಸ್ವಿ ಸರ್.
ನಮಸ್ತೆ.
ಈಗ ಜರ್ದೋಗಿದೆಯಲ್ಲ, ಇದ್ರ ಬಗ್ಗೆ ಒಂದೆರಡು ಅನಿಸಿಕೆ ಏನು?
ಹ್ಮ್. ಈಗ ಜರ್ದೋಗಿ ಒಂದು ವಾರ ಆಗ್ತಾ ಬಂತು. ಮೂರ್ ದಿವಸ ಆದ್ಮೇಲೆ, ಅಂದ್ರೆ ಗೊತ್ತಾಗಿರೋದೇ ಮೂರ್ ದಿವಸ ಆದ್ಮೇಲೆ. ಅಂದ್ರೆ ಅವ್ರು ಪಾಪದವ್ರು ಮನೆಯವರು ಅಷ್ಟೇ, ಅವರಿಗೆ ಇದೆಲ್ಲ ತಿಳುವಳಿಕೆ ಇಲ್ಲ, ಯಾರಿಗೂ ಹೇಳಕ್ ಹೋಗಿಲ್ಲ. ಹೋಗಿ ಹೋಗಿ ಎರಡು ದಿವಸ ಆದ್ಮೇಲೆ ಮತ್ತೆ ಜಾಸ್ತಿ ಆದಾಗ ಪಾಪ ಎಲ್ಲರಿಗೂ ಹೇಳಿದ್ದಾರೆ. ಹೇಳಿದ ಕೂಡಲೇ ಗ್ರಾಮ ಪಂಚಾಯತಿಯಿಂದ ಅಧಿ- ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಬಂದಿದ್ದಾರೆ, ತಾಲೂಕು ಕಚೇರಿಯಿಂದ ಆಡಳಿತ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲ ಬಂದು ಹೋಗಿದ್ದಾರೆ. ಎಲ್ಲರೂ ಬಂದ್ರೆ ಏನ್ ಸಮಸ್ಯೆ ಅಂತ ಹೇಳಿದ್ರೆ ಇದು ನೋಟಿಫೈ ಏರಿಯಾಗೆ ಸೇರುತ್ತೆ, ನಮ್ಮಲ್ಲಿ ಏನು ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿ ಹೋಗಿದ್ದಾರೆ. ಬಿಟ್ರೆ ಯಾವುದೇ ಒಂದು ಇವರಿಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಟ್ಟಿಲ್ಲ ಇಲ್ಲಿ ಏನ್ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ. ಅಥವಾ ಇಲ್ಲಿಂದ ಈಗ ತಾತ್ಕಾಲಿಕವಾಗಿ ಇವರಿಗೆ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡುವಂತ ವ್ಯವಸ್ಥೆ ಆದ್ರೂ ಮಾಡ್ಬೋದು. ಯಾಕಂದ್ರೆ ಇದು ಒಂದೇ ಮನೆ ಅಲ್ಲ, ಈಗ ಈ ಸದ್ಯಕ್ಕೆ ಈ ಮನೆಗೆ ಸಮಸ್ಯೆ ಆಗಿದೆ, ಇನ್ನೊಂದು ಒಂದು ಹತ್ತು ಹದಿನೈದು ಮನೆ ಈ ಇದು ನದಿ ಬದಿ ಯಾವ್ದಾವ್ದು ಮನೆ ಮನೆ ಇದೆ, ಭದ್ರಾ ನದಿ ಬದಿ, ಆ ಮನೆಗೆಲ್ಲ ಸಮಸ್ಯೆ ಇದೆ. ಹಾಗಾಗಿ ಸ್ಥಳ ಸ್ಥಳಾಂತರ ಮಾಡಿದ್ರೆ ಭಾರಿ ಒಳ್ಳೇದು. ಸ್ಥಳಾಂತರ ಮಾಡಕ್ಕೆ ನೀವು ಎಲ್ಲಿಂದ ಹೋಗಿ ಬೇರೆ ಹೊಸ ಮನೆ ಕಟ್ಬೇಕಂತಿಲ್ಲ. ಕುದುರೆಮುಖದಲ್ಲಿ ಸುಮ್ಮನೆ ಹಾಳು ಬಿದ್ದಿದೆ, ನಾಲ್ಕು ಸಾವಿರದ ಇನ್ನೂರು ಕ್ವಾರ್ಟರ್ಸ್ ಬಿದ್ದಿದೆ. ಅದರಲ್ಲೇ ಈಗ ರೋಡ್ ಸೈಡ್ ಇರುವಂತ ಯಾವ್ದಾದ್ರು ಕ್ವಾರ್ಟರ್ಸ್ ಕೊಟ್ಟು ಸದ್ಯಕ್ಕೆ ಇವರಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೋದು. ಸರ್ಕಾರ ಮನ್ಸು ಮಾಡಿದ್ರೆ ಯಾವ್ದು ಆಗಲ್ಲ ಅಂತಿಲ್ಲ. ಹಾಗಾಗಿ ಆ ತರ ಸ್ಥಳಾಂತರ ಮಾಡುವ ಒಂದು ಅವಕಾಶ ಇದೆ, ಅದನ್ನಾರು ಮಾಡ್ಕೊಡ್ಬೇಕು. ಮತ್ತೆ ಮುಖ್ಯವಾಗಿ ಈಗ ನೋಟಿಫೈರ್ ಹೋಗಿ ಇಲ್ಲಿಂದ ಯಾರಾದ್ರೂ ನಮ್ಮ ಸ್ಥಳೀಯರು ಅವರಿಗೆ ಮನೆ ಕಂದಾಯ ಕಟ್ಬೇಕಂತ ಹೇಳಿದ್ರೆ ನಿಮ್ದು ಇಲ್ಲಿ ಸೈಟ್ ಓಪನ್ ಆಗಲ್ಲ ಅಂತ ಹೇಳ್ತಾರೆ. ಎಷ್ಟೋ ವರ್ಷದಿಂದ ಜಾಂಬ್ಳೆ ಸೈಟ್ನವರಿಗೆ ಮನೆ ಕಂದಾಯ ಕಟ್ಸ್ಕೊಳ್ತಾ ಇಲ್ಲ. ಯಾವ್ದಾದ್ರು ಒಂದು ಅವ್ರಿಗೆ ಇಲ್ಲಿ ಮನೆ ಕಟ್ಟಿ ರಿಪೇರಿ ಮಾಡ್ಬೇಕಂತ ಹೇಳಿ ಬ್ಯಾಂಕ್ ಲೋನಿಗೆ ಹೋಗ್ಬೇಕಂತ ಹೇಳಿದ್ರೆ ಕಂದಾಯ ಕಟ್ಟಿದ ರಸೀದಿ ತಗೊಂಬನ್ನಿ ಅಂತ ಹೇಳ್ತಾರೆ. ಅಥವಾ ಇಲ್ಲಿ ಯಾವ್ದೋ ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೋಸ್ಕರ ಏನಾದ್ರು ವಾಸಸ್ಥಳ ದೃಢೀಕರಣ ಬೇಕಾದ್ರೆ ನೀವು ಕಂದಾಯ ಕಟ್ಟಿದ ರಸೀದಿ ತಗೊಂಬನ್ನಿ ಅಂತಾರೆ. ಬಟ್ ಯಾವ್ದು ಅವರಿಗೆ ಎಷ್ಟೋ ವರ್ಷದಿಂದ ಆಗ್ತಾ ಇಲ್ಲ. ಇಲ್ಲಿ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗಿದೆ, ಪ್ಲಸ್ ಏನಾದ್ರು ಮನೆ ಅವರಿಗೆ ಆಲ್ಟ್ರೇಷನ್ ಮಾಡ್ಬೇಕಂದ್ರೂ ಸಮಸ್ಯೆ ಆಗಿದೆ. ಹಾಗಾಗಿ ಒಂದು ಅದ ಆ ನೋಟಿಫೈಯರ್ ಸಮಸ್ಯೆನೂ ಬಗೆಹರಿಸಬೇಕು. ಮತ್ತೆ ನೋಟಿಫೈಯರ್ದಲ್ಲಿ ಆಲ್ರೆಡಿ ಈಗ ಏಳೆಂಟು ಕೋಟಿ ಅನುದಾನ ಇದೆ ಅಂತ ಹೇಳ್ತಾರೆ. ಬಟ್ ಅದನ್ನ ನಮ್ಮ ಊರಿಂದ ನೋಟಿಫೈಯರ್ ಇದು ಇಲ್ಲಿಗೆ ಬಳಸ್ಕೊಳ್ಳಿ, ಈ ತರ ತ- ತಡೆಗೋಡೆ ನಿರ್ಮಿಸಕ್ಕೆ ಯಾವ್ದಕ್ಕಾದ್ರೂ ಇಲ್ಲಿ ಯಾವ್ದಾದ್ರು ಒಂದು ಸ್ಕೂಲಿಗಾಗ್ಲಿ ಅಥವಾ ಯಾವ್ದಾದ್ರು ಒಂದು ಸಾರ್ವಜನಿಕ ಸ- ಸೌ- ಸಮಾರಂಭಗಳಿಗೆ, ಸಮುದಾಯ ಭವನಗಳಿಗೆ ಬಳಸ್ಕೊಳ್ಬೋದು, ಅದನ್ನಾರು ಬಳಸ್ಕೊಳ್ಳಿ ಅಂತ ಕೇಳ್ತಾ ಇದೀವಿ. ಬಟ್ ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಬರ್ತಾ ಇದೆ. ದಯವಿಟ್ಟು ಇಲ್ಲಿ ಸ್ಥಳೀಯ ಶಾಸಕರು, ಚುನಾಯಿತ ಪ್ರತಿನಿಧಿಗಳು, ಆಮೇಲೆ ನಮ್ಮ ಸಂಸದರು ಇದ್ರ ಬಗ್ಗೆ ಗಮನ ಹರಿಸಿ. ನಮ್ಮ ಚಿಕ್ಕ ಗ್ರಾಮ, ಇಲ್ಲೇನು ಒಂದ್ ಒಂದೂವರೆ ಸಾವಿರ ವೋಟರ್ಸ್ ಇರ್ಬೋದು, ಅದನ್ನ ನೆಗ್ಲೆಕ್ಟ್ ಮಾಡೋದು ಬೇಡ. ಹೌದು, ಇಲ್ಲಿ ಯಾಕಂತ ಹೇಳಿದ್ರೆ ಮಲೆನಾಡು ಜನ ಮುಗ್ಧ ಇದೆ. ಬಯಲ್ಸೀಮೆಯಲ್ಲಿ ಆದ್ರೆ ಇದು ಈ ತರ ಸಮಸ್ಯೆ ಆದ್ರೆ ಬೇರೆ ರೀತಿನೇ ರಿಯಾಕ್ಟ್ ಮಾಡ್ತಾರೆ. ಬಟ್ ಇಲ್ಲಿ ಆ ತರ ಜನಗಳು ಇಲ್ಲ. ಹಾಗಾಗಿ ಒಂದು ಒಂದೂವರೆ ಸಾವಿರ ಓಟ್ ಇದೆ ಅಂತೇಳಿ ಅದನ್ನ ನೆಗ್ಲೆಕ್ಟ್ ಮಾಡೋದು ಬೇಡ. ಗೆಲ್ಲಿಕ್ಕೆ ಒಂದು ಓಟಲ್ಲೂ ಸೋಲ್ಬೋದು, ಒಂದು ಓಟಲ್ಲೂ ಗೆಲ್ಬೋದು. ಹಾಗಾಗಿ ಎಲ್ಲಾ ಪಕ್ಷದ ರಾಜಕೀಯ ಮುಖಂಡರು ಇರ್ಬೋದು, ಆಮೇಲೆ ಚುನಾಯಿತ ಎಂ ಎಲ್ ಎಗಳು, ನಮ್ಮ ಸಂಸದರು, ದಯವಿಟ್ಟು ಈ ಭಾಗದ ಬಗ್ಗೆ ಗಮನ ಹರಿಸಿ. ನಮ್ಮ ರಸ್ತೆ ವಿಚಾರ ಆಗಿರ್ಬೋದು, ಮೊನ್ನೆ ಬರೀ ರಾಜ್ಯಪಾಲರು ಬರೋ ದಿವಸ ಒಂದ್ ದಿವಸ ಆ ಆ ಜಲ್ಲಿ ಎಲ್ಲ ತಂದು ಹಾಕೋಗಿದ್ದಾರೆ. ಅದ್ರ ಮೇಲೆ ಇಲ್ಲ, ಈಗ ಜಲ್ಲಿ ಎಲ್ಲ ಜಾರಿ ಬಿದ್ದು ಹೋಗಿದೆ. ಮೊನ್ನೆ ನಮ್ಮ ಇಲ್ಲಿ ಸ್ಥಳೀಯ ಆಶಾ ಕಾರ್ಯಕರ್ತರು ಅಲ್ಲಿ ಬಿದ್ದು ಕೈಗೆ ಒಂಚೂರು ಪೆಟ್ಟು ಮಾಡ್ಕೊಂಡಿದ್ದಾರೆ. ಆಮೇಲೆ ಅದೇ ಜಲ್ಲಿ ಇದ್ರಲ್ಲಿ ಮೊನ್ನೆ ರಾಜ್ಯಪಾಲರು ಬಂದಾಗ ಆ, ಪೊಲೀಸ್ ಬಂದೋಬಸ್ತಿಗೆ ಬಂದಂತವ್ರು ತರೀಕೆರೆ ಕಡೆ ಪೊಲೀಸರು ಆರಕ್ಷಕರ ಸಿಬ್ಬಂದಿನೇ ಒಬ್ರು ಬಿದ್ದು ಕೈ ಫ್ರಾಕ್ಚರ್ ಆಗಿ ನಮ್ಮ ಕಳಸ ಆಸ್ಪತ್ರೆಯಲ್ಲಿ ಬ್ಯಾಂಡೇಜ್ ಮಾಡ್ಕೊಂಡು ಹೋಗಿದ್ದಾರೆ. ಹಂಗಾಗಿ ತಾತ್ಕಾಲಿಕವಾಗಿ ಇಲ್ಲಿ ಮಾಡೋದಕ್ಕಿಂತ ಏನಾದ್ರೂ ಶಾಶ್ವತ ಪರಿಹಾರ ಆಗ್ಲಿ. ಈಗ ಮೊನ್ನೆಯಿಂದ ಚರಂಡಿ ವ್ಯವಸ್ಥೆ ಎಲ್ಲ ಬಾರಿ ಚೆನ್ನಾಗಿ ಮಾಡ್ತಿದ್ದಾರೆ, ಅದೊಂದು ಒಳ್ಳೆ ಕೆಲಸನೇ. ಆದ್ರೆ ಈ ಸರಿ ಮಳೆಗಾಲಕ್ಕಂತೂ ರೋಡ್ ಇಲ್ಲ ಅನ್ಸುತ್ತೆ ಮುಂದಿನ ಸರಿಗೆ. ಆದ್ರೆ ಮುಂದಿನ ಸರಿಗೆ ಆದ್ರೂ ಚೆನ್ನಾಗಿ ಮಾಡ್ಲಿ. ಈಗ ಹಳೇದ್ ರೋಡ್ ಮಾಡಿರೋದ್ರದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರೋದ್ ರಸ್ತೆ ಇನ್ನೂ ಕೂಡ ಅದ್ರದ್ದು ಕಂಪ್ಲೀಟ್ ಆಗಿಲ್ಲ ವರ್ಕ್. ಬಟ್ ಮೊನ್ನೆ ಮಾಹಿತಿ ಹಕ್ಕಲ್ಲಿ ತೆಗೆದು ನಾವು ಅದ್ರದ್ದು ಇದ್ರದ್ದು ಮಾಹಿತಿ ತೆಗೆದಾಗ ಅದರಲ್ಲಿ ಇದು ಪೂರ್ಣಗೊಂಡಿದೆ, ಕಾಮಗಾರಿ ಪೂರ್ಣಗೊಂಡಿದೆ ಅಂತ ಬಿಲ್ ಆಗಿದೆ. ಬಟ್ ಅದಕ್ಕೆ ಇನ್ನೂ ವೆಟ್ ಮಿಕ್ಸ್ ಹಾಕಿಲ್ಲ. ಎರಡು ಕಡೆ ವೆಟ್ ಮಿಕ್ಸ್ ಹಾಕಕ್ಕೆ ಪೆಂಡಿಂಗ್ ಇಟ್ಟಿದ್ದಾರೆ. ಐವತ್ತು ಲಕ್ಷ ರೂಪಾಯಿ ವೆಟ್ ಮಿಕ್ಸ್ ಇಟ್ಟಿದ್ದಾರೆ. ಆಮೇಲೆ ಎರಡು ಕಡೆ ಚರಂಡಿ ತೆಗಿಯಕ್ಕೆ ಎಂಟು ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಚರಂಡಿನೂ ಎಲ್ಲೂ ತೆಗೆದಿಲ್ಲ. ಬಟ್ ಹೆಂಗ್ ಪೂರ್ಣಗೊಂಡಿದೆ ಅಂತ ನಮ್ಮ ಇಂಜಿನಿಯರ್ ಬಿಲ್ ಪಾಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ಇಂಜಿನಿಯರ್ಗಂತೂ ಏನ್ ಕೇಳಿದ್ರು ಗೊತ್ತಿಲ್ಲ ಅಂತಾರೆ. ಅವ್ರಿಗೆ ಹೆಂಗ್ ಕೆಲಸ ಕೊಟ್ರು ಅಂತಾನೆ ಗೊತ್ತಾಗ್ತಿಲ್ಲ.
ಹಾಗಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಕಳಸ ವಾಟ್ಸಪ್ ತಾಲೂಕು ವಾಟ್ಸಪ್ ಗ್ರೂಪ್ಗಳಲ್ಲಿ ಬರ್ತಾ ಇದೆ, ಸೋಂಕಿತ ಕಳಸ ತಾಲೂಕು, ಶಂಕಿತ ಕಳಸ ತಾಲೂಕು ಅಂತ. ನಿಜವಾಗ್ಲೂ ಅದು ಹಂಡ್ರೆಡ್ ಪರ್ಸೆಂಟ್. ಯಾಕಂತ ಹೇಳಿದ್ರೆ ಒಂದಾದ್ಮೇಲೆ ಒಂದು ಯಾವ್ದಾದ್ರು ಸೋಂಕು ನಮ್ಮ ತಾಲೂಕಿಗೆ ಬರ್ತಾ ಉಂಟು. ಬರೀ ನಮ್ಮ ಕುದುರೆಮುಖ ಅಂತಲ್ಲ, ಇಡೀ ಕಳಸ ತಾಲೂಕಲ್ಲಿ ಒಂದಾದ್ಮೇಲೆ ಒಂದು ಸಮಸ್ಯೆ ಬರ್ತಾ ಇದೆ. ಮುಖ್ಯವಾಗಿ ಇಲ್ಲಿ ಸಮಸ್ಯೆಗಳಿಗೆ ಕಾರಣನೇ ಜನಪ್ರತಿ ಜನಪ್ರತಿನಿಧಿಗಳಿಗಿಂತನೂ ಅಧಿ ಆಡಳಿತ ಅಧಿಕಾರಿಗಳು. ಅದ್ರಲ್ಲಿ ನಮ್ಮ ಕಳಸ ತಾಲೂಕು ಅಧಿಕಾರಿಗಳು ಸ್ವಲ್ಪ ಎಲ್ಲದಕ್ಕೂ ಸ್ಪಂದನೆ ಮಾಡ್ತಾ ಇದ್ದಾರೆ, ಗ್ರಾಮ ಪಂಚಾಯತ್ ಮಾಡ್ತಾ ಇದ್ದಾರೆ. ಆದ್ರೆ ಮೇಲ್ಮಟ್ಟದ ಈಗ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಈ ಸಮಸ್ಯೆಗಳ ಬಗ್ಗೆ ಅವರು ಗಮನ ಹರಿಸಿದ್ರೆ ಖಂಡಿತ ಆಗುತ್ತೆ. ಅದೇ ಪಾಕಿಸ್ತಾನದ ತ್ರೀ ಸೆವೆಂಟಿ ಆರ್ಟಿಕಲ್ ಅಂತಾರಾಷ್ಟ್ರೀಯ ಮಟ್ಟದ ಸಮಸ್ಯೆನೇ ಆಗಿದೆ ಅಂದ್ಮೇಲೆ ನಮ್ದೊಂದು ಈ ಕುಗ್ರಾಮದಲ್ಲಿರುವಂತ ಒಂದು ಕುದುರೆಮುಖದ ಒಂದು ಸಮಸ್ಯೆ ಅಥವಾ ಕಳಸ ತಾಲೂಕಿನ ಸಮಸ್ಯೆ ಬಗೆಹರಿಸೋದು ದೊಡ್ಡ ವಿಷಯ ಅಲ್ಲ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟರು ಇದ್ರ ಬಗ್ಗೆ ಗಮನ ಹರಿಸಿ. ಅದೇ ರೀತಿ ಈಗ ಕುದುರೆಮುಖ ಕಂಪನಿ ನಮ್ಮನ್ನ ಕುದುರೆಮುಖದಿಂದ ಎಫ್ ಸಿ ಇಲ್ಲಿ ಜಾಂಬ್ಳಿಲಿ ಮನೆ ಕೊಟ್ಟರು, ಜಾಂಬ್ಳಿಲಿ ಮನೆ ಕೊಟ್ಟು ಈ ತರ ಈಗ ಮನೆ ತೊಳ್ಕೊಂಡು ಹೋಗ್ತದೆ. ಮತ್ತೆ ಇಲ್ಲಿಂದ ಎಫ್ ಸಿ ಇನ್ನೆಲ್ಲಿ ಕಳಿಸ್ತಾರೆ ಗೊತ್ತಿಲ್ಲ. ಅದಕ್ಕೆ ಒಂದ್ ಕಡೆಯಿಂದ ಒಂದ್ ಕಡೆ ಈ ತರ ಮಾಡೋ ಬದಲು ಮಾಡುವಾಗ್ಲೇ ಕರೆಕ್ಟ್ ಆಗಿ ಮಾಡಿದ್ರೆ ಈ ಕಂಪನಿಗೆ ನೀರು ಹೋಗ್ತಾ ಇದೆ ಮಂಗಳೂರಿಗೆ, ಇಲ್ಲಿಂದ ಪ್ರತಿದಿನ ಎಷ್ಟೋ ಸಾವಿರ ಲೀಟರ್ ಹೋಗ್ತಾ ಇದೆ. ಬಟ್ ಕಂಪ್ನಿ ಕಡೆಯಿಂದ ನಮಗೆ ಈಗ ಸದ್ಯದ ಮಟ್ಟಿಗೆ ಇಲ್ಲಿ ಏನೋ ಆಗೋ ಸಮಸ್ಯೆಗಳಿಗೆ, ಶಾಲೆಗಳಿಗಾಗಿರ್ಬೋದು ಅಥವಾ ಸ್ಥಳೀಯ ಜನಗಳಿಗೆ ಯಾವುದೋ ಒಂದು ಉಪಕಾರ ಆಗ್ತಾ ಇಲ್ಲ. ಆಮೇಲೆ ನೋಟಿಫೈಯರ್ ಇದೆ ಅಂತ ಹೇಳ್ತಾರೆ, ನೋಟಿಫೈಯರ್ ಯಾವ್ದು ಕೂಡ ಫಂಡ್ಗಳು ಇಲ್ಲಿ ಬಳಕೆ ಆಗ್ತಿಲ್ಲ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಸ್ಥಳೀಯ ಎಲ್ಲಾ ರಾಜಕೀಯ ಪಕ್ಷದವರು, ಆಮೇಲೆ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳು ಸೇರಿ ಇಲ್ಲೇನು ಕುದುರೆಮುಖದಿಂದ ಲಕ್ಕೆಡ್ಯಾಮ್ ನೀರನ್ನ ಮಂಗಳೂರಿಗೆ ಬಿಡ್ತಾರೆ, ಅದನ್ನ ಬಂದ್ ಮಾಡಿಸ್ಬೇಕಂತೇಳಿ ನಾವು ಹೋರಾಟ ಮಾಡ್ಬೇಕಂತಿದೀವಿ. ಯಾಕಂದ್ರೆ ನಮ್ಮೂರಿನ ನೀರು ಅಲ್ಲಿಗೆ ಹೋಗ್ತಾ ಇದೆ, ಬಟ್ ಅಲ್ಲಿರೋ ಫಂಡ್ಗಳು ಯಾವ್ದು ನಮ್ಗೆ ಉಪಯೋಗ ಆಗ್ತಾ ಇಲ್ಲ, ಅಥವಾ ಅಲ್ಲಿದ್ದು ನೋಟಿಫೈಯರ್ದಿಂದ ನಮ್ಗೆ ಇಲ್ಲಿ ಸಮಸ್ಯೆಗಳಾಗ್ತಾ ಇದೆ. ಹಾಗಾಗಿ ಆ ನೀರು ಹೋಗುದು ಬೇಡ, ನಮ್ಮೂರಿಗೆ ಬರ್ಲಿ. ನಮ್ಮೂರಿಗೆ ಕುಡಿಯೋ ನೀರು ಸಮಸ್ಯೆ ಇರೋದು. ಮಲೆನಾಡಲ್ಲೇ ಕುಡಿಯೋ ನೀರು ಸಮಸ್ಯೆ ಉಂಟು. ನೆಲ್ಲಿಬೀಡಲ್ಲಿ ದಿವಸಕ್ಕೆ ಒಂದು ಗಂಟೆ ನೀರು ಬಿಡ್ತಾರೆ. ಯಾರಾದ್ರೂ ಬೆಂಗಳೂರಲ್ಲಿ ಹೇಳಿದ್ರೆ ನಂಬಕ್ಕಿಲ್ಲ. ಹೌದು, ಕುದುರೆಮುಖದಿಂದ ಅಲ್ಲಿಗೆ ಅಂಡರ್ ಗ್ರೌಂಡ್ ಅಲ್ಲಿ ನೂರು ಕಿಲೋಮೀಟರ್ ಹೋಗುತ್ತೆ. ನಮ್ಮ ಕುದುರೆಮುಖದಿಂದ ಇಲ್ಲಿಗೆ ಮೂರು ಕಿಲೋಮೀಟರ್ ಅದು. ಅದಕ್ಕೆ ಇಲ್ಲಿ ಸ್ಥಳೀಯ ಜನಗಳಿಗೆ ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು ಟರ್ಬೋ ಇಟ್ಟು ಕರೆಂಟ್ ಉತ್ಪಾದನೆ ಮಾಡ್ಬೋದು ಸ್ಥಳೀಯರಿಗೆ. ಯಾಕಂದ್ರೆ ಮೊದಲು ಕರೆಂಟ್ ಬಂದಾಗ ವರ್ಷದಲ್ಲಿ ಒಂದು ಗಂಟೆ ಕರೆಂಟ್ ಹೋಗ್ತಿದ್ದಿಲ್ಲ ಕಂಪ್ನಿ ರನ್ನಿಂಗ್ ಇದ್ದಾಗ, ಅವಾಗ ಈ ಕಡೆಯಿಂದ ಲೈನ್ ಇತ್ತು. ಈಗ ಕಳಸ ಕಡೆಯಿಂದ ಲೈನ್ ಆದ್ಮೇಲೆ ನಮ್ಗೆ ವರ್ಷದಲ್ಲಿ ಒಂದ್ ಗಂಟೆ ಕರೆಂಟ್ ಇರ್ತದೆ ಒಂದೊಂದ್ಸರಿ, ಒಂದೊಂದ್ಸರಿ ಎರಡು ಗಂಟೆ ದಿವಸದಲ್ಲಿ ಹೇಳಕ್ಕಲ್ಲ, ಒಂದೊಂದ್ಸರಿ ವಾರಗಟ್ಲೆ ಕರೆಂಟ್ ಇರಲ್ಲ. ಅದಕ್ಕೆ ಆ ನೀರಿನ ಫೋರ್ಸ್ ಅನ್ನೇ ಇಟ್ಕೊಂಡು ಕುದುರೆಮುಖದಲ್ಲಿ ಒಂದು ಟರ್ಬೋ ತರ ಏನಾದ್ರು ವಿದ್ಯುತ್ ಉತ್ಪಾದನೆ ಮಾಡ್ಬೋದು, ಕುಡಿಯೋ ನೀರು ಉಪಯೋಗಿಸ್ಬೋದು, ಯಾಕೆ ನಮ್ಮೂರಿಗೆ ಉಪಯೋಗ ಆಗ್ಲಿ. ಈ ರೀತಿಯಾಗಿ ನಮ್ಮೂರಿನ ಸಮಸ್ಯೆಗಳ ಬಗ್ಗೆ ಆದಷ್ಟು ಬೇಗ ಸ್ಥಳೀಯ ಎಲ್ಲಾ ಜನಪ್ರತಿನಿಧಿಗಳು, ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರು, ಆಮೇಲೆ ಶಾಸಕರು, ಆಮೇಲೆ ನಮ್ಮ ಸಂಸದರು ಇದ್ರ ಬಗ್ಗೆ ಗಮನ ಹರಿಸಿ ಜಿಲ್ಲಾಧಿಕಾರಿಗಳನ್ನ ಇಲ್ಲಿಗೆ ಕರೆಸಿ, ಸ್ಥಳಕ್ಕೆ ಕರೆಸ್ಲಿ, ಕರೆಸಿ ಇಲ್ಲಿದ್ದವ್ರು ವಾಸ್ತವ ಇಲ್ಲಿ ಬಂದು ನೋಡ್ಲಿ, ಬಂದು ನೋಡಿದಾಗ ಅದ್ರ ಅರಿವಾಗ್ತದೆ. ಮತ್ತೆ ನಮ್ಮ ಪಿ ಡಬ್ಲ್ಯೂ ಇಲಾಖೆ ಬಗ್ಗೆ ಒಂದು ಕಠಿಣ ಕ್ರಮ ತಗೊಳ್ಬೇಕಂತೇಳಿ ನಿಮ್ಮ ಚಾನಲ್ ಮುಖಾಂತರ, ಬರೀ ನಾವೀಗ ನಿಮ್ಮ ಹತ್ರ ಹೇಳೋದು ಪ್ರತಿಯೊಂದು ಏನೇ ವಿಷಯ ಆದ್ರೂ ಕಳಸ ತಾಲೂಕಲ್ಲಿ ಕರ್ನಾಟಕ ನ್ಯೂಸ್ ಅವ್ರು ಫಸ್ಟ್ ಬರ್ತಾರೆ. ಇದೊಂದು ನಮ್ಗೆ ಹೆಮ್ಮೆ ವಿಚಾರ. ಎಲ್ಲೋದ್ರೂ ಕೇಳ್ತಾರೆ, ಅವ್ರನ್ನ ಕರ್ಸಿ ಮಾರ್ರೆ, ಕರ್ನಾಟಕ ನ್ಯೂಸ್ ಅವ್ರನ್ನ ಕರ್ಸಿ, ಅವ್ರು ಆ ಟಿವಿಗೂ ಕಳಿಸ್ತಾರೆ, ಇದ್ರಲ್ಲೂ ಮಾಡ್ತಾರೆ, ಸ್ವಲ್ಪ ಇದಾಗುತ್ತೆ ಅಂತ. ಬರೀ ಪ್ರಚಾರದ ಉದ್ದೇಶದಿಂದ ಅಲ್ಲ, ಸಮಸ್ಯೆಗಳು ಅಧಿಕಾರಿಗಳ ಗಮನಕ್ಕೂ ಬರ್ತದೆ ಅಥವಾ ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೂ ಬರ್ತದೆ, ಶೀಘ್ರವಾಗಿ ನಮ್ಗೆ ಸ್ಪಂದನೆ ಮಾಡ್ತಾರೆ. ಹಾಗಾಗಿ ಈ ಚಾನಲ್ ಅನ್ನು ಕೂಡ ನಾವು ಹೇಳ್ತಾ ಇದೀವಿ, ನಮ್ಮ ಕಳಸ ಸಮಸ್ಯೆಗಳನ್ನು ಎತ್ತಿ ಹಿಡಿಯುವಂತ ಕರ್ನಾಟಕ ನ್ಯೂಸ್ ಚಾನಲ್ನ ದಯವಿಟ್ಟು ಎಲ್ಲರೂ ವಿದ್ಯಾವಂತರು ಏನು ಮೊಬೈಲ್ ಯೂಸ್ ಮಾಡ್ತೀರಿ ಜಾಸ್ತಿ, ಅವರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಸಮಸ್ಯೆಗಳ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಧ್ವನಿಯಾಗಿ ಅಂತ ಕೇಳ್ಕೊಳ್ತಾ ಇದೀವಿ. Thank you.
ಇದು ನಮ್ಮ ತೇಜಸ್ವಿಯವರ ಮಾತು. ನಮ್ಮ ಚಾನಲ್ ಬಗ್ಗೆ ಕೂಡ ಅವ್ರಿಗೊಂದು ಭಾರಿ ಅಭಿಪ್ರಾಯ ಇದೆ, ಆ, ಒಳ್ಳೆ ಸ್ಪಂದಿಸ್ತಾರೆ ಅಂತೇಳಿ. ನಾವು ಯಾವತ್ತೂ ಅಷ್ಟೇ ಜನರ ಪರವಾಗಿ ಇರ್ತೀವಿ. Cameraman Bharat Ganesh, news Karnataka, Kalasa.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.